ಫ್ರೆಶ್ಕ್ರಾಪ್ ಪ್ರೈವೇಟ್ ಲಿಮಿಟೆಡ್ ಅವರು ಮೊದಲು 25,000 ರಿಂದ 30,000 ಟನ್ ಏನಪ್ಪ ಅಂದ್ರೆ ಮಾವನ್ನು ಪ್ರೊಸೆಸ್ ಮಾಡ್ತಿದ್ರು. ಇವಾಗ 10,000ಕ್ಕಿಂತ ಟನ್ಕಿಂತ ಕೆಳಗೆ ಬಂದಿದೆ. ಇದಕ್ಕೆ ಏನು ಮಾಡಬೇಕು? ಯಾಕಂದ್ರೆ ಅವ್ರಿಗೆ ಇದೊಂದು ದೊಡ್ಡ ಹೊಡೆತ. ಇಳುವರಿನ ಯಾವ ರೀತಿ ಹೆಚ್ಚಿಸಬೇಕು, ರೈತರ ಒಂದು ಇಳುವರಿಯ ಗುಣಮಟ್ಟ ಮತ್ತು ಇಳುವರಿ ಎರಡನ್ನೂ ಹೇಗೆ ಹೆಚ್ಚಿಸಬೇಕು, ಇದಕ್ಕೆ ಏನು ಕಾರಣ? ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ನಮ್ಮ ಒಂದು ಯೂನಿವರ್ಸಿಟಿ ಕೂಡ ಮತ್ತು ರಿಸರ್ಚ್ ಇನ್ಸ್ಟಿಟ್ಯೂಟ್ ಕೂಡ ಕೊಲಾಬ್ರೇಷನ್ ಮಾಡಿಕೊಂಡು ರೈತರಿಗೆ ಏನಪ್ಪ ಅಂದ್ರೆ ಸೈಂಟಿಫಿಕ್ ಇನ್ಫಾರ್ಮೇಷನ್, ವೈಜ್ಞಾನಿಕ ಒಂದು ವಿಷಯವನ್ನು ಅವರಿಗೆ ಹಂಚ್ಕೋಬೇಕು ಅಂತ ಹೇಳಿ ನಮ್ಮ ಕೂಡ ಕೊಲಾಬ್ರೇಷನ್ ಮಾಡಿ ತಮಗೆ ಏನಪ್ಪ ಅಂದ್ರೆ ಒಂದು ವೈಜ್ಞಾನಿಕ ಒಂದು ಮಾಹಿತಿಯನ್ನು ನೀಡಲಿಕ್ಕೆ ಒಂದು ಅನುವು ಮಾಡಿಕೊಂಡಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಇಳುವರಿ ಕಡಿಮೆ ಆಗಲಿಕ್ಕೆ ಪ್ರತಿ ವರ್ಷ, ಹೋದ ವರ್ಷ ಅಚ್ಚೆ ಹೋದ ವರ್ಷ ನೋಡಬೇಕು, ಈ ವರ್ಷ ಪ್ರತಿ ವರ್ಷ ಒಂದಿಲ್ಲ ಒಂದು ಸಮಸ್ಯೆ ನಾವು ಎದುರಿಸ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಇದು ಕ್ಲೈಮೇಟ್ ಚೇಂಜ್. ಇದೇನಪ್ಪ ಅಂತಂದ್ರೆ ಈ ಒಂದು ಹುಳಗಳ ಸಮಸ್ಯೆಯನ್ನು ಜಾಸ್ತಿ ಮಾಡ್ತಾ ಇದೆ, ಸ್ಪಾಂಜಿ ಟಿಶ್ಯೂ ಜಾಸ್ತಿ ಮಾಡ್ತಾ ಇದೆ, ರೋಗಗಳನ್ನು ಜಾಸ್ತಿ ಮಾಡ್ತಾ ಇದೆ. ಆಮೇಲೆ ಈಗ ಅದಲ್ಲದೆ ಈ ಉಷ್ಣತೆ ಹೆಚ್ಚು ಕಡಿಮೆ ಆಗ್ತಾ ಇದೆ, ರೈನ್ಫಾಲ್ ಪ್ಯಾಟರ್ನ್ ಹೆಚ್ಚು ಕಡಿಮೆ ಆಗ್ತಾ ಇದೆ. ಆಮೇಲೆ ಡ್ಯೂ ಮಿಸ್ಟ್ ಅಂತ ಏನು ಹೇಳ್ತೀವಲ್ಲ, ಅದು ಬಂತಪ್ಪ ಅಂತಂದ್ರೆ ನಮಗೆ ರೋಗದ ಸಮಸ್ಯೆ, ಹೊಸ ಹೊಸ ರೋಗಗಳು ಬರ್ತಾ ಇದ್ದಾವೆ. ಅದರಲ್ಲಿ ಬ್ಲೋಸಮ್ ರಾಟ್ ಅಂತಂದು ಬಂತಪ್ಪ ಅಂತಂದ್ರೆ ಸಂಪೂರ್ಣವಾಗಿ ಏನದು ತೆನೆಯನ್ನು ಒಣಗಿಸಿ ಹೋಗುತ್ತೆ. ಸೊ ಅದಕ್ಕೆ ಇಂಥವೆಲ್ಲ ಸಮಸ್ಯೆಗಳು ಕಡಿಮೆ ಆಗಬೇಕಾದ್ರೆ ನಾವು ಏನು ಮಾಡಬೇಕು? ಇವತ್ತಿನ ಒಂದು ಈ ಒಂದು ವೈಜ್ಞಾನಿಕ ವೇದಿಕೆಯ ಮೇಲೆ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಉಪಾಯವನ್ನು ನಾವು ಕೊಡ್ತಾ ಇದ್ದೀವಿ. ಮತ್ತು ಅದು ಅಲ್ಲದೆ ಈಗ ಅವರು ಹೇಳಿದರು, ಈ ಇದ್ರ ಜೊತೆಗೆ ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟು ತುಂಬ ಒಂದು ಬಹಳ ಇಂಪಾರ್ಟೆಂಟು. ಆ ನ್ಯೂಟ್ರಿಷನಲ್ ಮ್ಯಾನೇಜ್ಮೆಂಟ್ ಅಂದರೆ ಸಾಯಿಲ್ ಹೆಲ್ತ್ ಬಹಳ ಒಂದು ಏನಪ್ಪ ಅಂದ್ರೆ ಸಾಯಿಲ್ ಹೆಲ್ತ್ ಚಲೋ ಇತ್ತಂದ್ರೆ ನಮ್ಮದು ಮಾವಿನ ಒಂದು ಗುಣಮಟ್ಟ, ಮಾವಿನ ನಮ್ಗೆ ಸಿಹಿ ಐತಪ್ಪ, ಇದು ಭಾಳ ಅರೋಮ ಚಲೋ ಇದೆ, ಟೇಸ್ಟ್ ಇದೆ ಅಂತ ಹೇಳಬೇಕಾದ್ರೆ ನಮ್ಮ ಏನಪ್ಪ ಸಾಯಿಲ್ ಹೆಲ್ತ್ ಚೆನ್ನಾಗಿರ್ಬೇಕು. ಸಾಯಿಲ್ ಹೆಲ್ತ್ ಚೆನ್ನಾಗಿತ್ತು ಅಂದರೆ ಹಣ್ಣಿನ ಒಂದು ಏನಪ್ಪ ಅಂದ್ರೆ ಗುಣಮಟ್ಟ ಚೆನ್ನಾಗಿರುತ್ತೆ. ಹಣ್ಣಿನ ಒಂದು ಗುಣಮಟ್ಟ ಚೆನ್ನಾಗಿತ್ತು ಅಂದ್ರೆ ನಮ್ಮ ಹೆಲ್ತ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಒಂದಕ್ಕೊಂದು ಏನಪ್ಪ ಅಂತಂದ್ರೆ ರಿಲೇಷನ್ ಇದೆ. ಸೊ ಅದಕ್ಕೆ ಸಾಯಿಲ್ ಹೆಲ್ತನ್ನು ಯಾವ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡ್ಬೇಕು ಅನ್ನೋದನ್ನು ಈ ಒಂದು ವೇದಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ನೀರು ಬಳಕೆನೂ ಸಹಿತ ಬಹಳ ಇಂಪಾರ್ಟೆಂಟ್. ಯಾವ ರೀತಿ ಕೊಡಬೇಕು ನೀರು, ಯಾವಾಗ ಕೊಡಬೇಕು, ಅದ್ರ ಜೊತೆಗೆ ನ್ಯೂಟ್ರಿಷನ್ ಈಗ ಯಾವ ರೀತಿ ಕೊಡಬೇಕು ಅದು ಬಹಳ ಇಂಪಾರ್ಟೆಂಟು. ಪೆಸ್ಟ್ ಆ್ಯಂಡ್ ಡಿಸೀಸ್ ಮ್ಯಾನೇಜ್ಮೆಂಟನ್ನು ಯಾವ ರೀತಿ ನಾವು ನಿರ್ವಹಣೆ ಮಾಡಬೇಕು, ಪ್ರೂನಿಂಗ್ ಹೇಗೆ ಮಾಡಬೇಕು, ಸ್ಪಾಂಜಿ ಟಿಶ್ಯೂ ಎಸ್ಪೆಷಲಿ ಅದನ್ನು ಹೇಗೆ ಈ ನಮ್ಮ ನಿರ್ವಹಣೆ ಪದ್ಧತಿಯಿಂದ ಅದನ್ನು ಕಡಿಮೆ ಮಾಡ್ಬೋದು ಸ್ಪಾಂಜಿ ಟಿಶ್ಯೂನ, ಅದನ್ನು ಸಹಿತ ಈ ವೇದಿಕೆಯ ಮೇಲೆ ನಾವು ಅದನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಮತ್ತು ಹಾರ್ವೆಸ್ಟಿಂಗ್ ಇದು ಏನೈತಿ, ಬಹಳ ಒಂದು ರೈತರು ಸರಿಯಾದ ಸಮಯಕ್ಕೆ ಮತ್ತು ಸರಿಯಾಗಿ ಮಾಡ್ತಾ ಇಲ್ಲ. ಅದನ್ನು ಸಹಿತ ಯಾವ ರೀತಿ ಸರಿ ಮಾಡಬೇಕು ಅನ್ನೋದನ್ನು ಸಹಿತ ಈ ಒಂದು ವೇದಿಕೆಯಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಮತ್ತು ಈ ಕೀಟನಾಶಕಗಳನ್ನು ಏನಪ್ಪ ಅಂದರೆ ಈ ಸುಧಾರಿತ ತಂತ್ರಜ್ಞಾನ ಮಾಡುವಾಗ ಕೆಲವೊಮ್ಮೆ ಅನಿವಾರ್ಯ ಕಾರಣದಿಂದ ಕೀಟನಾಶಕಗಳ ಬಳಕೆ ಮಾಡಬೇಕಾಗತ್ತೆ. ಅದನ್ನು ಯಾವ ರೀತಿ ಮಾಡಬೇಕು, ಯಾವ ಸ್ಟೇಜ್ನಲ್ಲಿ ಮಾಡಬೇಕು, ಯಾವುದನ್ನು ಮಾಡಬೇಕು, ಎಷ್ಟು ದಿವಸದಲ್ಲಿ ಮಾಡಬೇಕು, ಅದು ಬಹಳ ಇಂಪಾರ್ಟೆಂಟು. ಒಟ್ಟಾರೆ ಏನಪ್ಪ ಅಂತಂದರೆ ನಮ್ಮ ಹಣ್ಣಿನ ಮೇಲೆ ರೆಸಿಡ್ಯೂ ಉಳಿಕೆ ಇರಬಾರ್ದು, ಅದಕ್ಕೆ ಅದನ್ನು ಯಾವ ರೀತಿ ಮಾಡಬೇಕು. ಸೊ ಇವೆಲ್ಲ ಒಂದು ಚರ್ಚೆ, ಈ ಸಮಸ್ಯೆಗಳನ್ನು ನಾವು ಈ ಒಂದು ವೇದಿಕೆಯ ಮೇಲೆ ಇವತ್ತಿನ ದಿವಸ ಚರ್ಚೆ ಮಾಡ್ತಾ ಇದ್ದೀವಿ. ಇದಾದ ಬಳಿಕ ನಾವು ಇಂಟ್ರಾಕ್ಷನ್ಗೆ ಅಂತೇಳಿ ಸುಮಾರು ಒಂದು 40ರಿಂದ 45 ನಿಮಿಷ ತೆಗೆದಿಟ್ಟಿದ್ದೇವೆ. ನೀವು ಈಗ ಸದ್ಯಕ್ಕೆ ನಿಮ್ಮ ತೋಟದಲ್ಲಿ ಎದುರಿಸ್ತಕ್ಕಂಥ ಅನೇಕ ಈ ಮಾವಿನ ಸಮಸ್ಯೆಗಳನ್ನು ಸಹಿತ ತಾವು ಏನಪ್ಪ ಅಂದ್ರೆ ಚರ್ಚೆಯ ಮೂಲಕ ಬಗೆಹರಿಸ್ಬೋದು. ಸೊ ಇದಿಷ್ಟು ಈ ಒಂದು ಇವತ್ತಿನ ಒಂದು ಕಾರ್ಯಕ್ರಮದ ಉದ್ದೇಶ. ಅದೇ ಉದ್ದೇಶ ಇದೆ ನಮಗೆ. ಏನಪ್ಪ ಅಂದ್ರೆ ಈಗಾಗಲೇ ಒಂದು 25-30% ಸೀಸನ್ ಮುಗೀತು, ಇನ್ನೂ 70-75% ಸೀಸನ್ ಇದೆ ಮಾವಿಂದು. ಸೊ ಹೀಗಾಗಿ ಮುಂದೆ ಬರ್ತಕ್ಕಂಥದ್ದು, ಈಗ ಸದ್ಯ ಎದುರಿಸ್ತಕ್ಕಂಥದ್ದು ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಕೊನೆಗೆ ಒಂದು 45ರಿಂದ ಒಂದು ತಾಸು ಸಮಯವನ್ನು ತೆಗೆದಿಟ್ಟಿದ್ದೇವೆ. ಸೊ ಈ ಒಂದು ವೇದಿಕೆ ತಮ್ಮ ಮುಂದೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಉತ್ತಮ ಮಾರ್ಗದರ್ಶಿ ಆಗ್ಬೋದು ಅಂಥೇಳಿ ನನಗೆ ಸಮಯ ಕೊಟ್ಟಿದ್ದಕ್ಕೆ ಒಂದೆರಡು ಮಾತುಗಳನ್ನು ಮುಗಿಸಿ.
ಆದಂಥ ಎಲ್ಲ ರೈತ ಬಾಂಧವರೇ ಹಾಗೂ ಎಲ್ಲ ಫ್ರೆಶ್ ಕ್ರಾಪ್ನ ಪದಾಧಿಕಾರಿಗಳೇ, ವಿಜ್ಞಾನಿಗಳೇ, ತಮಗೆಲ್ಲರಿಗೂ ಈ ಮುಂಜಾವಿನ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತಿನ ದಿವಸ ನಾನು ಡಾಕ್ಟರ್ ಆನಂದ್ ನಂಜಪ್ಪನವರು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕಳೆದ 10 ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನನಗೆ ಕೊಟ್ಟಂಥ ಒಂದು ಟಾಪಿಕ್ ಅಂದ್ರೆ ಕ್ಯಾನೋಪಿ ಮ್ಯಾನೇಜ್ಮೆಂಟ್, ಅಂದರೆ ಮಾವಿನಲ್ಲಿ ಯಾವ ರೀತಿಯಾಗಿ ನಾವು ಮೇಲ್ಛಾವಣಿ ನಿರ್ವಹಣೆಯನ್ನು ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ, ಯಾಕೆಂದರೆ ಟೈಮ್ನ ವೇಳೆಯ ಅಭಾವ ಕೂಡ ಇರೋದ್ರಿಂದ ಕೂಡ ನಾವು ಸಂಕ್ಷಿಪ್ತವಾಗಿ ಹೇಳಬೇಕಾಗಿದೆ. ಸೊ ಹೀಗಾಗಿ ನಾನು ಜಾಸ್ತಿ ಟೈಮ್ ತೊಗೊಳಲ್ಲ, 10 ಮಿನಿಟ್ಸ್ ಟೈಮ್ ಕೊಟ್ಟಿದ್ದಾರೆ. ಸೊ ಯಾವ ರೀತಿಯಾಗಿ ನಾವು ಮೇಲ್ಛಾವಣಿ ನಿರ್ವಹಣೆಯನ್ನು ಕೈಗೊಳ್ಳಬೇಕಾಗುತ್ತೆ ಮಾವಿನಲ್ಲಿ, ಯಾಕಂದರೆ ತಮಗೆಲ್ಲ ಗೊತ್ತಿದೆ ಮಾವು ಒಂದು ಉಷ್ಣವಲಯದ ಬೆಳೆ. ಸೊ ಉಷ್ಣವಲಯ ಬೆಳೆಯಿಂದ ಉಷ್ಣವಲಯ ಬೆಳೆ ಇರೋದ್ರಿಂದ ಇದು ಕಂಟಿನ್ಯೂಸ್ ಆಗಿ ಗ್ರೋತ್ ಬರ್ತಾ ಇರುತ್ತೆ. ವೆಜಿಟೇಟಿವ್ ಗ್ರೋತನ್ನು ಹೆಚ್ಚು ಕಡಿಮೆ ನಾವು ವರ್ಷದಲ್ಲಿ ಮಾವಿನಲ್ಲಿ 3ರಿಂದ 4ವರೆಗೆ ಒಂದು ಹೊಸ ಹೊಸ ಬೆಳವಣಿಗೆನ ನಾವು ಅಬ್ಸರ್ವ್ ಮಾಡ್ತೀವಿ.
ಸೊ ಹೀಗಾಗಿ ಕಂಟಿನ್ಯೂಸ್ ಆಗಿ ವೆಜಿಟೇಟಿವ್ ಗ್ರೋತ್ ಬರೋದ್ರಿಂದ ಜಾಸ್ತಿ ವೆಜಿಟೇಟಿವ್ ಗ್ರೋತ್ ಆದ್ರೂ ಕೂಡ ಅದನ್ನು ನಾವು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ಯಾವ ರೀತಿಯಾಗಿ ನಾವು ಇದನ್ನ ಮೇಲ್ಛಾವಣಿ ನಿರ್ವಹಣೆಯನ್ನ ನಿರ್ವಹಿಸಬೇಕು ಅನ್ನೋದು ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಯಾಕಂದ್ರೆ ಸೊ ಈಗ ನ್ಯಾಚುರಲ್ ಆಗಿ ನಾವು ಮಾವಿನ ಹಣ್ಣನ್ನು, ಮಾವಿನ ಗಿಡಗಳನ್ನ ಬಿಟ್ಟಾಗ, ನ್ಯಾಚುರಲ್ ಆಗಿ ಬಿಟ್ಟಾಗ ಅದು ಸಿಕ್ಕಾಪಟ್ಟೆ ಬೆಳೆಯುತ್ತೆ, ತಾವೆಲ್ಲ ನೋಡಿದ್ರ. ಸೊ ಅದು ಅನವಶ್ಯಕವಾಗಿ ಬೆಳೆಯೋದ್ರಿಂದ ಕೂಡ ಏನಾಗುತ್ತೆ, ಸೊ ಅನವಶ್ಯಕವಾಗಿ ಅದರಲ್ಲಿ ಇರ್ತಕ್ಕಂಥ ಕೆಲವೊಂದು ನ್ಯೂಟ್ರಿಯೆಂಟ್ಸ್ ಇರ್ಬೋದು, ಅದ್ರ ಅವೆಲ್ಲ ಬೇರೆ ಬೇರೆ ಅನವಶ್ಯಕವಾಗಿ ಅದು ಡೈವರ್ಟ್ ಆಗೋದ್ರಿಂದ ಅದು ಏನಾಗುತ್ತೆ, ಅದು ಕ್ವಾಲಿಟಿ, ಫ್ರೂಟ್ಸ್ ಕ್ವಾಲಿಟಿ ಮೇಲೆ ಒಂದು ದುಷ್ಪರಿಣಾಮವನ್ನ ಬೀರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ನಮಗೆ ಬೇಕಾದ ಅವಶ್ಯಕತೆಗೆ ಅನುಗುಣವಾಗಿ ನಾವು ಇಲ್ಲಿ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ವೆಜಿಟೇಟಿವ್ ಗ್ರೋತ್ ಅನ್ನ ಮತ್ತು ರೀಪ್ರೊಡಕ್ಟಿವ್ ಗ್ರೋತ್ ಅನ್ನ ಬ್ಯಾಲೆನ್ಸ್ ಮಾಡುವಂತ ಒಂದು ಪ್ರತೀತಿ ಒಂದು. ಸೊ ಹಾಗಾಗಿ ಯಾವ ರೀತಿಯಾಗಿ ನಾವು ಇದನ್ನ ಮಾಡಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಸೊ ನೆಕ್ಸ್ಟ್, ಸೊ ಓವರ್ ಆಲ್ ಇಲ್ಲಿ ಶೇಪ್ ಅನ್ನ, ಸೊ ಮಾವಿನ ಹಣ್ಣಲ್ಲಿ ಶೇಪ್ ಅನ್ನ ಅದಕ್ಕೆ ಆದಂತ ಶೇಪ್ ಇದೆ. ಆ ಶೇಪ್ ಅನ್ನು ಯಾವ ರೀತಿಯಾಗಿ ನಾವು ತೆಗೆದುಕೊಂಡು ಬರಬೇಕು, ಆ ಶೇಪ್ ಅನ್ನು ಮಾಡ್ಲಿಕ್ಕೆ ನಾವು ರೈಟ್ ಫ್ರಮ್ ಬಿಗಿನಿಂಗ್ the ಮೊದಲನೇ ಹಂತದಿಂದ ಗಿಡಗಳನ್ನ ಯಾವ ರೀತಿಯಾಗಿ ಮಾಡಬೇಕಾಗುತ್ತೆ. ಪ್ರಮುಖವಾಗಿ ನಮಗೆ ಮೇಜರ್ ಪ್ರಾಬ್ಲಮ್ ಬರ್ತದೆ ಲೈಟ್. ಸೊ ತಮಗೆಲ್ಲ ಗೊತ್ತಿದೆ, ಲೈಟ್ ಪ್ರತಿಯೊಂದು ಹಣ್ಣಿನ ಬೆಳೆಯಲ್ಲಿ ಕೂಡ ಲೈಟ್ ಬಹಳ ಪ್ರಾಮುಖ್ಯತೆ ವಹಿಸ್ತದೆ. ಅದರಲ್ಲಿ ಪ್ರಮುಖವಾಗಿ ಈ ಉಷ್ಣವಲಯದ ಹಣ್ಣಿನ ಬೆಳೆಗಳಲ್ಲಿ ಲೈಟಿನ ಜವಾಬ್ದಾರಿ ಬಹಳ ಇದೆ. ಸೊ ಪ್ರತಿಯೊಂದು ಗಿಡಗಳಿಗೆ ಇವತ್ತಿನ ದಿವಸ ಹಣ್ಣಿನಲ್ಲಿ ಹೂ ಉತ್ಪತ್ತಿ ಆಗಬೇಕು, ಗಿಡದಲ್ಲಿ ಹೂ ಉತ್ಪಾದನೆ ಆಗ್ಬೇಕು ಅಂತ ಅನ್ನೋದಕ್ಕೆ ಅದಕ್ಕೆ ಇಷ್ಟು ಪ್ರಮಾಣದಲ್ಲಿ ಲೈಟಿನ ಅವಶ್ಯಕತೆ ಇದ್ದೇ ಬೆಳಕು. ಸೊ ಬೆಳಕು ಹೀಗಾಗಿ ತಾವೆಲ್ಲ ನೋಡಿದ್ರಿ, ಈಗ 71 ಮೇಲಿನ ಇದು ಮಾವಿನ ಗಿಡ ಅಂತ ಅನ್ಕೊಂಡ್ರೆ ಹೆಚ್ಚು ಕಡಿಮೆ ಮೇಲೆ ಟಾಪ್ ಪೋರ್ಷನ್ ಇದೆ 71ರಿಂದ 100% ಅಷ್ಟು ಲೈಟು, ಕೇವಲ ಒಂದು 25% ಭಾಗದಲ್ಲಿ ಲೈಟ್ ಮಾತ್ರ ಆಗುತ್ತೆ. ಇನ್ನು ಉಳಿದಂತೆ ಉಳಿದ ಮಧ್ಯಮ ಭಾಗ ಬಂದಾಗ ಒಂದು 50% ಲೈಟ್ ಬೀಳೋದು, ಮತ್ತು ಕೆಳಗಡೆ ಬಂದಾಗ 31%. ಈ ರೀತಿಯಾಗಿ ಆ ಒಂದು ಗಿಡಕ್ಕೆ ಲೈಟಿನ ಒಂದು ಪ್ರಮಾಣ ಹತ್ತುವಂತ ಪ್ರಮಾಣ ಕೇವಲ ಒಂದು 30-40% ಅಷ್ಟೇ ಲೈಟ್ ತೆಗೆದುಕೊಳ್ಳುತ್ತೆ. ಉಳಿದಂತ ಒಂದು ಭಾಗಗಳಿಗೆ ಲೈಟು ಮುಟ್ಟೋದೇ ಇಲ್ಲ. ಸೊ ಹೀಗಾಗಿ ಈ ಸಂದರ್ಭದಲ್ಲಿ ಲೈಟ್ ಏನಾದರೂ ಅದಕ್ಕೆ ಪೆನಿಟ್ರೇಷನ್ ಆಗಲ್ಲ ಅಂದ್ರೆ, ಯಾಕೆ ತಮ್ಗೆ ಗೊತ್ತಿದೆ, ಲೈಟ್ ಬೀಳೋದ್ರಿಂದ ಲೈಟಲ್ಲಿ ಎಲೆಗಳ ಮೇಲೆ ಲೈಟ್ ಯಾವಾಗ ಎಲೆಗಳು ಎಕ್ಸ್ಪೋಸ್ ಆಗ್ತಾವ ಲೈಟ್ಗೆ, ಲೈಟ್ ಎಕ್ಸ್ಪೋಸ್ ಆದಾಗ ಮಾತ್ರ ನಿಮಗೆ ಆ ಎಲೆಗಳಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಆಗೋದು, ಆ ದ್ಯುತಿ ಸಂಶ್ಲೇಷಣೆಯಿಂದ ಆಹಾರ ಉತ್ಪಾದನೆ ಆಗೋದು, ಆ ಆಹಾರವು ಬೇರೆ ರೆಂಬೆ ಕೊಂಬೆಗಳಿಗೆ ಹೋಗ್ಬಿಟ್ಟು ಅಲ್ಲಿ CN ratio develop ಆಗಿ ಅದಕ್ಕೆ ಬೇಕಾಗ್ತ ನಮಗೆ ಏನು ರೀಪ್ರೊಡಕ್ಟಿವ್ ಗ್ರೋತ್ಗೆ ಬೇಕಾಗ್ತಕ್ಕಂಥ ಲೈಟ್ ಏನೋ ಲೈಟ್ ಕೊಟ್ಟಾಗ ಮಾತ್ರ ಅಲ್ಲಿ ರೀಪ್ರೊಡಕ್ಟಿವ್ ಗ್ರೋತ್ ಆಗುವಂಥ ಸಾಧ್ಯತೆ ಉಂಟು. ಹೀಗಾಗಿ ನಾವು ಅಲ್ಲಿ ಮೇನು ಪ್ರಮುಖವಾಗಿ ಇಲ್ಲಿ ಮೇಲ್ಛಾವಣಿ ನಿರ್ವಹಣೆಯಲ್ಲಿ ಲೈಟ್ಗೆ ಬಹಳ ಒಂದು ಪ್ರಾಮುಖ್ಯತೆಯನ್ನ ನಾವು ಕೊಡಲೇಬೇಕಾಗುತ್ತೆ. ಸೊ ನಾವು ನೋಡ್ತಾ ಇದ್ವಿ, ಒಂದು ಕೆಲವೊಮ್ಮೆ ಅಬ್ಸರ್ವ್ ಮಾಡಿದಾಗ ಇಲ್ಲಿ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಂತ ಬಂದಾಗ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಲ್ಲಿ ಹೆಚ್ಚು ಕಡಿಮೆ 45ರಿಂದ 50% ಅಷ್ಟು ಲೈಟು ಎಲ್ಲ ಭಾಗಗಳಿಗೆ ಮುಟ್ಟುತ್ತೆ ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಅಲ್ಲಿ.
मारो पकड़ का आदमी।
ಯಾಕಂದ್ರೆ ಗಿಡಗಳು ಸಣ್ಣ ಸ್ಟ್ರಕ್ಚರ್ ಆಗಿರುತ್ತೆ, ಹೀಗಾಗಿ ಎಲ್ಲ ಭಾಗಗಳಿಗೆ ಕೂಡ ಲೈಟ್ ಮುಟ್ಟುತ್ತೆ. ಅದೇ ದೊಡ್ಡ ಗಿಡಗಳು ಅಂತ ಬಂದಾಗ ಈಗೇನು ಓಲ್ಡ್ ಪ್ಲಾಂಟೇಶನ್ ಇದಾವಲ್ಲ ಅಲ್ಲೆಲ್ಲ ನಾವು ನೋಡಿದಾಗ ಒಂದು 14ರಿಂದ 15% ಲೈಟ್ ಮಾತ್ರ ಎಲ್ಲ ಭಾಗಗಳಿಗೆ ಮುಟ್ಲಿಕ್ಕೆ ಸಾಧ್ಯ ಉಂಟು. ಸೊ ಹಾಗಾಗಿ ನೀವು ನೋಡಿ ಯಾವಾಗಲೂ ಹೂ ಆಗ್ಬೇಕಾದ್ರೆ ಯಾವ ಸಣ್ಣ ಗಿಡಗಳಲ್ಲಿ ಬೇಗ ಹೂ ಬರುತ್ತೆ. ಸಣ್ಣ ಗಿಡಗಳಲ್ಲಿ ಹೂ ಬರುವಂಥ ಉದ್ದೇಶ ಏನಪ್ಪ ಅಂತಂದ್ರೆ ಅಲ್ಲಿ ಎಲ್ಲ ಭಾಗಗಳಿಗೆ ಲೈಟ್ ತಲುಪಿ ಅದಕ್ಕೆ ಬೇಕಾದ ಈಗ ಆಹಾರ ಏನೋ ಹೂಗಳಿಗೆ ಬೇಕಾಗ್ತಕ್ಕಂಥ ಒಂದು proper CN ratio, carbohydrate nitrogen ratio ಅಂತದೆ. ಹೈಯರ್ ಕಾರ್ಬೋಹೈಡ್ರೇಟ್ ಮತ್ತು ನೈಟ್ರೋಜನ್ ರೇಷಿಯೋ ಇದ್ದಾಗ ಮಾತ್ರ ಹೂ ಉತ್ಪಾದನೆ ಆಗಲಿಕ್ಕೆ ಒಂದು ಹೆಚ್ಚಿನ ಪ್ರಮಾಣ ಉಂಟು. ಸೊ ಹಾಗಾಗಿ ದೊಡ್ಡ ಗಿಡದಲ್ಲಿ ಯಾವಾಗಲೂ ಅದರ ಒಂದು ತೊಂದರೆ ಅನುಭವಿಸ್ತಾ ಇರ್ತೀವಿ. ಸೊ ಬೇಸಿಕ್ ಈ ಕೆನೋಪಿ ಮ್ಯಾನೇಜ್ಮೆಂಟ್ ಅಂತಂದು ಬಂದಾಗ ಲೈಟ್ ಪೆನಿಟ್ರೇಷನ್ ಮತ್ತು ಇನ್ಸೈಡ್ ಇರ್ಬೋದು, ಔಟ್ಸೈಡ್ ಇರ್ಬೋದು, ಎರಡು ಕಡೆನೂ ಬಹಳ ಪ್ರಾಮುಖ್ಯತೆ ಇರುತ್ತೆ. ಒಳಗಡೆ ಕೂಡ ಲೈಟ್ ಎಲ್ಲ ಭಾಗಗಳಿಗೆ ಮುಟ್ಟಬೇಕಾಗುತ್ತೆ ಮತ್ತು ಹೊರಗಡೆ ಭಾಗಗಳು ಎಲ್ಲ ಭಾಗಗಳಿಗೂ ಮುಟ್ಟಬೇಕಾಗುತ್ತೆ. ಕನ್ವರ್ಷನ್ ಸನ್ಲೈಟ್ ಇಂಟು ಎನರ್ಜಿ, ಅದು ಎಲೆಗಳು ಮಾಡ್ತಕ್ಕಂಥ ಒಂದು ಜೊತೆಗೆ ಬಿಲ್ಟಪ್ ಆಫ್ ಮೈಕ್ರೋ ಕ್ಲೈಮೇಟ್ ಅಂತ. ಅಂದ್ರೆ ಈಗ ಕೆಲವೊಮ್ಮೆ ಏನಿದೆ, ಒಳಗಡೆ ಗಿಡಗಳಲ್ಲಿ ಗಾಳಿ ಆಡಲಿಲ್ಲ, ಸರಿಯಾಗಿ ಗಾಳಿ ಆಡಲಾರ್ದಾಗ ಕೆಲವೊಮ್ಮೆ ಏನಾಗುತ್ತೆ, ಲೈಟ್ ಆಗಲಿ, ಲೈಟ್ ಬೀಳಿಲ್ಲ ಅಥವಾ ಉಷ್ಣತೆ ಹತ್ತಿಲ್ಲ ಅಂತಂದ್ರೆ ಕೆಲವೊಮ್ಮೆ ಕಂಜೀನಿಯಲ್ ಕ್ಲೈಮೇಟ್ ಆಗಿ ಕೆಲವೊಮ್ಮೆ ರೋಗ ರುಜಿನ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಒಂದು ಕಂಟ್ರೋಲ್ ಏನೋ ಕಂಡೀಷನ್ ನಾವು ಇಲ್ಲಿ ಮೇಂಟೈನ್ ಮಾಡ್ಬೇಕಾಗುತ್ತೆ. ಇವೆಲ್ಲ ನಾವು ಮಾಡಿದಾಗ ಮಾತ್ರ ನಾವೇನಾಗುತ್ತೆ, ಗಿಡಗಳಲ್ಲಿ ಸರಿಯಾಗಿ ಬೆಳಕು ವಾತಾವರಣ ಇರೋದ್ರಿಂದ ಅಲ್ಲಿ ಏನಾಗುತ್ತೆ ಹೂಗಳು ಮತ್ತು ಕ್ವಾಲಿಟಿ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಆಗುತ್ತೆ. ನೆಕ್ಸ್ಟ್. ಸೊ ಪ್ರಮುಖವಾಗಿ ಇಲ್ಲಿ ಇದು ಮೇನ್ ಉದ್ದೇಶ ಏನಪ್ಪ, ಒಂದು ಸ್ಟ್ರಾಂಗ್ ಫ್ರೇಮ್ ವರ್ಕ್. ಇಲ್ಲಿ ಏನೋ ಉದ್ದೇಶ ಇಲ್ಲಿ ಏನ್ ಮಾಡ್ತೀವಿ ನಾವು, ತರಬೇತಿ ಮಾಡ್ತಕ್ಕಂಥದ್ದು ಎರಡು ಹಂತದಲ್ಲಿ ಮಾಡ್ತೀವಿ ನಾವು ಗಿಡಗಳಿಗೆ. ಒಂದು ಸಣ್ಣ ಗಿಡಗಳ ಸಣ್ಣ ಹಂತದಲ್ಲಿ ಒಂದು ತರಬೇತಿ ಕೊಡ್ತಕ್ಕಂಥದ್ದು, ದೊಡ್ಡದಾದ ನಂತರ ಗಿಡಗಳನ್ನ ಚಾಟ್ನಿ ಮಾಡ್ತಕ್ಕಂಥದ್ದು. ಈಗ ಸ್ಟ್ರಾಂಗ್ ಫ್ರೇಮ್ ವರ್ಕ್ ಡೆವಲಪ್ ಮಾಡೋದು. ಈಗ ನಾವು ಹೆಂಗೆ ನಾವು ಮನೆಗಳನ್ನ ಕಟ್ಟಬೇಕಾದ್ರೂ ಕೂಡ ಒಂದು ಫೌಂಡೇಶನ್ ಯಾವ ರೀತಿಯಾಗಿ ನಾವು ಫೌಂಡೇಶನ್ ಸ್ಟ್ರಾಂಗ್ ಇರ್ಬೇಕಂತ ಹೇಳ್ತೀವಿ, ಅದೇ ಉದ್ದೇಶ ಅದರಲ್ಲಿ ಈ ಗಿಡಗಳಲ್ಲಿ ಕೂಡ ನಾವು ಮೊದಲು ಒಂದು ಸ್ಟ್ರಾಂಗ್ ಫೌಂಡೇಶನ್ ಡೆವಲಪ್ ಮಾಡೋದು. ಗಿಡದ ಒಂದು ಆರ್ಕಿಟೆಕ್ಚರ್, ಫೌಂಡೇಶನ್ ಆರ್ಕಿಟೆಕ್ಚರ್ ಅದನ್ನ ಸ್ಟ್ರಾಂಗ್ ಆಗಿ ನಾವು ಡೆವಲಪ್ ಮಾಡ್ಕೋಬೇಕಾಗುತ್ತೆ. So developing canopy, open centre canopy. ಮ್ಯಾಂಗೋದಲ್ಲಿ ಯಾವಾಗಲೂ ಓಪನ್ ಸೆಂಟರ್ ಆಗಿರುತ್ತೆ ನೋಡಿ, ನೀವೆಲ್ಲ ಲಿಮ್ಸ್ ಎಲ್ಲ ಓಪನ್ ಆಗಿರುತ್ತೆ. ಸೊ ಓಪನ್ ಸೆಂಟರ್ ಕೆನೋಪಿಗೆ ನಾವು ಜಾಸ್ತಿ ಮಹತ್ವ ಕೊಡ್ತೀವಿ. ಅದು ಗಿಡದ ಒಂದು ಸೈಜ್ ಅನ್ನು ಕೂಡ ಮ್ಯಾನೇಜ್ ಮಾಡ್ತಕ್ಕಂಥದ್ದು. Next. So well distributed. Next. ಇವೆಲ್ಲ ಈಗ ಡೆವಲಪ್ ಮಾಡೋ ವೈಡ್ ಕ್ರಾಚ್ ಆಂಗಲ್ಸ್ ಅಂತ. ಈಗ ಗಿಡಗಳನ್ನು ಡೆವಲಪ್ ಮಾಡ್ಬೇಕಾದ್ರೂ ಕೂಡ 45, ಈಗೇನು ರೆಂಬೆಗಳನ್ನ ಡೆವಲಪ್ ಮಾಡ್ಬೇಕಾದ್ರೂ ಕೂಡ 45 ಡಿಗ್ರಿಯಲ್ಲಿ ಡೆವಲಪ್ ಮಾಡ್ಬೇಕಾಗತ್ತೆ. ಅದರಲ್ಲಿ ಮೇಲ್ಗಡೆ ನೋಡಿದಾಗೆಲ್ಲ wide crotch angles, narrow crotch angles ಅಂತ. ಕೆಳಗಡೆ ಬಂದಾಗ ನ್ಯಾರೋ ಕ್ರಾಚ್ ಆಂಗಲ್ಸ್ ಅಂತ ಬರುತ್ತೆ. ಏನು ರೆಂಬೆಗಳು ಬೆಳಿಬೇಕಾದ್ರೂ ಕೂಡ ಎರಡು ಜೊತೆಯಾಗಿ ಬೆಳೀತಕ್ಕಂಥದ್ದು ಅಂತ. ನ್ಯಾರೋ ಕ್ರಾಚ್ ಇದ್ರೆ ಎರಡು ರೆಂಬೆಗಳು ಬೆಳಿಬೇಕಾದ್ರೆ ನ್ಯಾರೋ ಆಗಿದ್ದಾಗ ಅಲ್ಲಿ ರೋಗ ರುಜಿನಗಳು ಜಾಸ್ತಿ ಬರ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಮತ್ತು ಅದು ಅಥವಾ ಕಟ್ಟಾಗಿ ಬೀಳುವಂಥ ಚಾನ್ಸ್ ಇರುತ್ತೆ. ಹೀಗಾಗಿ ಯಾವಾಗಲೂ ಆ ರೆಂಬೆಗಳನ್ನು ಡೆವಲಪ್ ಮಾಡ್ಬೇಕಾದ್ರೆ 45 ಡಿಗ್ರಿಲಿ ಗಿಡ ಡಿಗ್ರಿಲಿ ನಾವು ರೆಂಬೆಗಳನ್ನ ನಾವು ಡೆವಲಪ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್. ಇದು ಕೆನೋಪಿ ಮಾಡಬೇಕಾದ್ರೆ ಸಣ್ಣ ಗಿಡದಲ್ಲಿ ಮತ್ತು ದೊಡ್ಡ ಗಿಡದಲ್ಲಿ ಎರಡು ಹಂತದಲ್ಲಿ ನಾವು ಕೆನೋಪಿನ ಏನು ಮೇಲ್ಛಾವಣಿ ನಿರ್ವಹಣೆಯನ್ನ ಮಾಡ್ತೀವಿ. ಇದನ್ನ ಇನಿಷಿಯಲ್ ಸ್ಟೇಜಲ್ಲಿ ನಾವು ತರಬೇತಿ ಕೊಡೋದಂತೆ. ನಾವು ಬಿಗಿನಿಂಗ್ ಅಲ್ಲಿ ತರಬೇತಿನ ಯಾವ ರೀತಿ ಕೊಡಬೇಕು, ಗಿಡಗಳನ್ನ ನಾಟಿ ಮಾಡಿದ ನಂತರ ಎಷ್ಟೇ ದಿವಸಕ್ಕೆ ನಾವು ತರಬೇತಿಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿ ತರಬೇತಿ ಕೊಡ್ಬೇಕಾದ್ರೆ ಗಿಡಗಳನ್ನ 1 ಮೀಟರ್ವರೆಗೆ ಬೆಳೆಸ್ತಕ್ಕಂಥದ್ದು. ಮೊದಲೆಲ್ಲ 1.2 ಮೀಟರ್ ಬೆಳೆಸ್ತಿದ್ವಿ. ಈಗ ಯಾವಾಗ ನಾವು ಸ್ವಲ್ಪ ಅತಿಸಾಂದ್ರ ಬೇಸಾಯ ಪದ್ಧತಿಯಲ್ಲಿ ಎಲ್ಲಿ ಅನುಭವಿಸ್ತೀವಿ ಅಲ್ಲಿ ಯಾವಾಗಲೂ ತರಬೇತಿನ 1 ಮೀಟರ್ ಗಿಡವು 1 ಮೀಟರ್ ಗಿಡವನ್ನ ಬೆಳಿಲಿಕ್ಕೆ ಬಿಡೋದು. ಗಿಡ ಬಿಟ್ಟ ನಂತರ ಅದನ್ನ 70 ಸೆಂಟಿಮೀಟರ್ಗೆ ಗಿಡ 70 ಸೆಂಟಿಮೀಟರ್ ಅಥವಾ 60 ಸೆಂಟಿಮೀಟರ್ ಯಾವ ರೀತಿಯಾಗಿ ನೀವು ಡೆನ್ಸಿಟಿ, ಹೈ ಡೆನ್ಸಿಟಿ ಹೋಗ್ತಿರೋ ಅಥವಾ ಅಲ್ಟ್ರಾ ಹೈ ಡೆನ್ಸಿಟಿ ಹೋಗ್ತಿರೋ ಅದರಿಂದ ನೋಡ್ಕೊಂಡು ಗಿಡದ ಇನ್ನೂ ತಳದಿಂದ 60 ಸೆಂಟಿಮೀಟರ್, ತಳದಿಂದ 70 ಸೆಂಟಿಮೀಟರ್ಗೆ ಗಿಡಗಳನ್ನ ಕಟ್ ಮಾಡುವಂಥದ್ದು. ಕಟ್ ಮಾಡಿ ನಂತರ 3 ಅಥವಾ 4 ಪ್ರೈಮರಿ ಶೂಟ್ಸ್ಗಳನ್ನ ಬಿಡ್ತಕ್ಕಂಥದ್ದು. ಇಲ್ಲಿ ಕಟ್ ಮಾಡಬೇಕಾದ್ರೂ ಕೂಡ ರಿಂಗ್ ಆಫ್ ಬಡ್ಸ್ ಅಂತ ನೋಡ್ತಾ ಇದ್ದೀರಾ ನಾವು ಯಾವಾಗಲೂ ತಾವು ನೋಡ್ತಾ ಇದ್ದೀರಾ, ಯಾವಾಗಲೂ ಗಿಡಗಳನ್ನ 1 ಮೀಟರ್ ಬೆಳೆಸಿದಾಗ ರಿಂಗ್ ಆಫ್ ಬಡ್ಸ್ ಅಂತ ಬರುತ್ತೆ. ಅಲ್ಲಿ ಜಾಸ್ತಿ ಶೂಟ್ಗಳು ಬರ್ತಕ್ಕಂಥ ಚಾನ್ಸ್ ಇರುತ್ತೆ. ಆ ಶೂಟ್ಗಳನ್ನ ಕೆಳಗಡೆ ನಾವು ಪ್ರೂನಿಂಗ್ ಮಾಡೋಕ್ಕಾಗುತ್ತೆ. ಯಾವಾಗಲೂ ಮಾಡ್ಬೇಕಾದ್ರೆ ಕೆಳಗಡೆ ಪ್ರೂನಿಂಗ್ ಮಾಡಿದಾಗ ಮಾತ್ರ ನಮಗೆ ಸ್ಟ್ರಾಂಗ್ ಆಗಿ ರೆಂಬೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನೀವು ಈ ರಿಂಗ್ ಆಫ್ ಬಡ್ಸ್ ಇಂದ ಮೇಲ್ಗಡೆ ಏನಾದರೂ ನೀವು ಕಟ್ ಮಾಡಿದಾಗ ಆಗ ಆ ರಿಂಗ್ ಆಫ್ ಬಡ್ಸ್ ಇಂದ ಹಲವಾರು ಶೂಟ್ಗಳು ಬರ್ತವೆ. 7, 6, 7, 8 ಶೂಟ್ಗಳು ಬರ್ತಾವು. ಅವು ಶೂಟ್ಗಳು ಸರಿಯಾಗಿ ಸ್ಟ್ರಾಂಗ್ ಆಗಿರೋದಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ರಿಂಗ್ ಆಫ್ ಬಡ್ಸ್ಗಿಂತ ಕೆಳಗಡೆ 1 ಇಂಚ್ ಅಥವಾ 2 ಇಂಚ್ ಕೆಳಗಡೆ ಕಟ್ ಮಾಡಿ ನಾವು ಸೈಡ್ಗೆ ಶೂಟ್ಗಳು ಎಮರ್ಜ್, ಹೊಸ 3 ಅಥವಾ 2 ಶೂಟ್ಗಳನ್ನ ಎಮರ್ಜ್ ಮಾಡುವಂಥದ್ದು, ಬಿಟ್ಕೊಳ್ಳುವಂಥದ್ದು. ಇದು ಬಹಳ ಪ್ರಾಮುಖ್ಯತೆ ಸಣ್ಣ ಗಿಡ ಇರಬೇಕಾದ್ರೆ ಮಾಡ್ತಕ್ಕಂಥ ಒಂದನೇ ಕೆಲಸ. ನೆಕ್ಸ್ಟ್, ಇದು ಕಂಪ್ಲೀಟ್ ಸ್ಕಿಮ್ಯಾಟಿಕ್ ರಿಪ್ರೆಸೆಂಟೇಷನ್ ಅಂತ ಹೇಳ್ತೀವಿ. ಯಾವ ಗಿಡಗಳನ್ನ ನಾ ಹೇಳಿದೆ ಒಂದು 60 ಸೆಂಟಿಮೀಟರ್ 70 ಸೆಂಟಿಮೀಟರ್ಗೆ ಕಟ್ ಮಾಡುವಂಥದ್ದು. ನಂತರ 3 4 ಈಕ್ವಲ್ ಡೈರೆಕ್ಷನಲ್ಲಿ ಗಿಡಗಳನ್ನ ಕಟ್ ಮಾಡಿ ಈಕ್ವಲ್ ಡೈರೆಕ್ಷನಲ್ಲಿ ಗಿಡ ಏನು ರೆಂಬೆಗಳನ್ನ ಬೆಳಿಲಿಕ್ಕೆ ಬಿಡ್ತಕ್ಕಂಥದ್ದು 3 ಶೂಟ್ಗಳನ್ನ. ನಂತರ ಅವು ಯಾವಾಗ 2 ಫೀಟ್ ಬೆಳಿತಾವೆ ಅವನ್ನ ಮತ್ತೆ 45 ಸೆಂಟಿಮೀಟರ್ 50 ಸೆಂಟಿಮೀಟರ್ಗೆ ಮತ್ತೆ ಇನ್ನೊಂದು ಸರ ಎರಡನೇ ಟ್ರೈನಿಂಗ್ ಅನ್ನು ಮಾಡ್ತಕ್ಕಂಥದ್ದು. ಅವು ಮತ್ತೆ ಎರಡನೇ ಟ್ರೈನಿಂಗ್ ನಂತರ 2 ಶೂಟ್ಗಳನ್ನ ಪ್ರತಿ ಒಂದು ಪ್ರಮುಖ ಏನು ರೆಂಬೆ ಬರುತ್ತೆ ಅದರಲ್ಲಿ ಮತ್ತೆ 2 ಶೂಟ್ಗಳನ್ನ ಬಿಡ್ತಕ್ಕಂಥದ್ದು, ಅದರಿಂದ ಮತ್ತೆ ಮೂರನೇ ಟ್ರೈನಿಂಗ್ ಮಾಡ್ತಕ್ಕಂಥದ್ದು. ಈ ರೀತಿಯಾಗಿ ಕೆನೋಪಿ ಈ ರೀತಿಯಾಗಿ ಪ್ರತಿ 3 ತಿಂಗಳಲ್ಲಿ ನಾಟಿ ಮಾಡಿದ ಪ್ರತಿ 3 ತಿಂಗಳಿಗೊಮ್ಮೆ ನಾವು ಮಾಡ್ಕೊಂಡು ಬಂದಾಗ ಒಂದು ವರ್ಷದಲ್ಲಿ ಇದನ್ನು ಕಂಪ್ಲೀಟ್ ಆಗಿ ನಾವೊಂದು ಗಿಡದ ಆರ್ಕಿಟೆಕ್ಚರ್ನ ಡೆವಲಪ್ ಮಾಡೋದು. ಇದು ಪರ್ಮನೆಂಟ್ ಆಗಿರ್ತಕ್ಕಂಥ ಒಂದು ಆರ್ಕಿಟೆಕ್ಚರ್. ಅದಕ್ಕೆ ನಾವು ಹೇಳ್ತೀವಿ primary, secondary shoots, tertiary shoots. ನೀವು 3 ಪ್ರೈಮರಿ ಬಿಟ್ಕೊಂಡ್ರೆ, 2 ಸೆಕೆಂಡ್ರಿ ಬಿಟ್ಕೊಂಡ್ರೆ, ಮತ್ತೆ 2 ಬಿಟ್ಟರೆ 3 6, 6 8 12. ಸೊ ಈ ರೀತಿಯಾಗಿ 12 ನಿಮಗೆ ಶೂಟ್ಸ್ಗಳು ಸಿಗ್ತಕ್ಕಂಥದ್ದು. ಅವು ಫ್ರೂಟಿಂಗ್ ಶೂಟ್ಸ್ ಆಗಿರ್ತವೆ, ಇಲ್ಲ 16 ಶೂಟ್ ಬಿಟ್ಕೊಳ್ಳುವಂಥದ್ದು. ಈ ರೀತಿಯಾಗಿ ನಾವು ಒಂದು ಟ್ರೀ ಆರ್ಕಿಟೆಕ್ಚರ್ನ ಒಂದು ಇನಿಷಿಯಲ್ ಹಂತದಲ್ಲಿ ಮೊದಲನೇ ವರ್ಷದಲ್ಲಿ ನಾವು ಇದನ್ನು ಮಾಡ್ಕೊಳ್ಳುವಂಥದ್ದು ಒಂದೇದು. ನೆಕ್ಸ್ಟ್, ಇದು ಇನಿಷಿಯಲ್ ಸ್ಟೇಜಲ್ಲಿ ಮಾಡ್ತಕ್ಕಂಥದ್ದು. ನೆಕ್ಸ್ಟ್, ಈ ರೀತಿಯಾಗಿ ಒಂದನೇ ಹಂತದಲ್ಲಿ ಕಟ್ ಮಾಡುವಂಥದ್ದು, ನಂತರ 2-3 ಶೂಟ್ಗಳನ್ನ ಬಿಡುವಂಥದ್ದು. ನೆಕ್ಸ್ಟ್, ಈ ರೀತಿಯಾಗಿ ಟೆರ್ಷಿಯರಿ ಶೂಟ್ಗಳನ್ನ ಏನು ನಾವೇನು ಫ್ರೂಟಿಂಗ್ ಶೂಟ್ಸ್ ಅಂತೀವಲ್ಲ ಅವನ್ನ ಈ ರೀತಿಯಾಗಿ ಬೆಳವಣಿಗೆ ಇದನ್ನ ಮೊದಲನೇ ಹಂತದಲ್ಲಿ ಮಾಡ್ತಕ್ಕಂಥ ಒಂದು ಕೆಲಸ. ನೆಕ್ಸ್ಟ್, ಇದು first stage, second stage, third stage ಮತ್ತು ಫೋರ್ತ್ ಸ್ಟೇಜ್, ಫೈನಲ್ ಸ್ಟೇಜಲ್ಲಿ ಒಂದು ಟ್ರೀ ಆರ್ಕಿಟೆಕ್ಚರ್ನ ಡೆವಲಪ್ ಮಾಡ್ಕೊಂಥದ್ದು. ಇದನ್ನ ಇನಿಷಿಯಲ್ ಸ್ಟೇಜಲ್ಲಿ ಮಾಡ್ತಕ್ಕಂಥದ್ದು. ನೆಕ್ಸ್ಟ್, ನೆಕ್ಸ್ಟ್, ಇದು ಫ್ಲವರಿಂಗ್ ಆನ್ ಯಂಗ್ ಟ್ರೀ. ಸಾಧ್ಯ ಆದಷ್ಟು 3 ವರ್ಷದವರೆಗೂ ಗಿಡಗಳಲ್ಲಿ ಯಾವುದೇ ಥರದ ಹೂಗಳನ್ನು ಬಿಡಲಿಕ್ಕೆ ಪ್ರಯತ್ನ ಪಡಬೇಡಿ. ಸೊ ಸಾಧ್ಯ 3 ವರ್ಷದ ನಂತರ ಮಾತ್ರ ಹೂಗಳನ್ನು ಬೆಳವಣಿಗೆ ಮಾಡೋ ಸಂದರ್ಭ. ಅದಕ್ಕಿಂತ ಪೂರ್ವದಲ್ಲಿ ಬಿಟ್ಟಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ಗಿಡವು ಸರಿಯಾಗಿ ಬೆಳವಣಿಗೆ ಹೊಂದೋದಿಲ್ಲ. ನೆಕ್ಸ್ಟ್, ಇದು ಇಂಪ್ರಾಪರ್ ಟ್ರೈನಿಂಗ್ ಮಾಡಿದಂಥ ಕೆಲವೊಂದು ಗಿಡಗಳಲ್ಲಿ ಲಿಂಬ್ ಬ್ರೇಕೇಜ್ ಆಗ್ತಕ್ಕಂಥದ್ದು, ಬೀಳುವಂಥದ್ದು, ರೆಂಬೆ ಬೀಳ್ತಕ್ಕಂಥದ್ದು. ನೆಕ್ಸ್ಟ್, ಈ ಫ್ಲವರಿಂಗ್ ಬಿಡ್ತಕ್ಕಂಥ ಆಪ್ಟಿಮಮ್ ಏಜ್ ಒಂದು 3 ವರ್ಷದ ನಂತರ ನಾವು ಫ್ಲವರಿಂಗ್ ಅನ್ನು ಬಿಡ್ತಕ್ಕಂಥದ್ದು. ನೆಕ್ಸ್ಟ್, ಸೊ ಇನ್ನು ನೆಕ್ಸ್ಟ್ ಎರಡನೇದು ಬರೋದು ಇದು ಇನಿಷಿಯಲ್ ಸ್ಟೇಜಲ್ಲಿ ಬೇರಿಂಗ್ ಸ್ಟಂಟ್ಸ್ ಗಿಡದ ಬೇಕಾದ್ರೆ ನಾವು ಮಾಡ್ತಕ್ಕಂಥದ್ದು. ಎರಡನೇ ಹಂತದಲ್ಲಿ ನಾವು ಬೇರಿಂಗ್ ಯಾವಾಗ ಬೇರಿಂಗ್ ಗಿಡಗಳು ಬೇರಿಂಗ್ ಆಗ್ತವೆ, ಸೊ ಬೇರಿಂಗ್ ಇರ್ತಕ್ಕಂಥ ಗಿಡಗಳಲ್ಲಿ ಯಾವ ರೀತಿಯಾಗಿ ನಾವು ಹಣ್ಣು ಬಿಡ್ತಕ್ಕಂಥ ಗಿಡಗಳಲ್ಲಿ ಯಾವ ರೀತಿಯಾಗಿ ಪ್ರೂನಿಂಗ್ ಮಾಡಬೇಕಾಗುತ್ತೆ. ಹಣ್ಣು ಬಿಡ್ತಕ್ಕಂಥ ಗಿಡದಲ್ಲಿ ಪ್ರೂನಿಂಗ್ ಮಾಡ್ತಕ್ಕಂಥ ಒಂದೇದ್ದು ನೀವು ಸೂನ್ ಆಫ್ಟರ್ ಹಾರ್ವೆಸ್ಟ್. ಇದು ಪ್ರೂನಿಂಗ್ ರೆಗ್ಯುಲರ್ ಆಗಿ ಮಾಡ್ಬೇಕಂತಂದು ಏನಿಲ್ಲ, ಪ್ರತಿ ವರ್ಷನೂ ಕೂಡ ಪ್ರೂನಿಂಗ್ ಮಾಡ್ಬೇಕಂತಂದು ಏನಿಲ್ಲ. ಇದು ಪ್ರೂನಿಂಗ್ ಮಾಡೋದು ನಿಮ್ಮ ಗಿಡದ ಒಂದು ವೆಜಿಟೇಟಿವ್ ಗ್ರೋತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಜಾಸ್ತಿ ವೆಜಿಟೇಟಿವ್ ಗ್ರೋತ್ ಇದೆ, ಥಿಕ್ ಆಗಿದೆ, ಲೈಟ್ ಪೆನೆಟ್ರೇಷನ್ ಆಗ್ತಾ ಇಲ್ಲ, ಬಹಳ ಒತ್ತಾಗಿ ಆಗಿದೆ, ಸೊ ಈ ತರಹದ ಸಂದರ್ಭದಲ್ಲಿ ಮಾತ್ರ ನಾವು ಪ್ರೂನಿಂಗ್ ಅನ್ನ ಕೈಗೊಳ್ಬೇಕಾಗುತ್ತೆ. ಸಪೋಸ್ ಲೈಟ್ ಪೆನೆಟ್ರೇಷನ್ ಚೆನ್ನಾಗಿ ಆಗ್ತಾ ಇದೆ, ಅವಶ್ಯಕತೆ ಇಲ್ಲಪ್ಪ, ಎಲ್ಲ ಕಡೆ ಇದಿದೆ, ಅಷ್ಟೊಂದು ವೆಜಿಟೇಟಿವ್ ಗ್ರೋತ್ ಇಲ್ಲ ಅಂತ ಅನ್ನೋದಾದ್ರೆ ಕೆಲವೊಂದು ವರ್ಷ ನೀವು ಸ್ಕಿಪ್ ಮಾಡಿ ಕೂಡ ಮುಂದಿನ ವರ್ಷ ಹೋಗುವಂತ ಸಾಧ್ಯತೆ ಇದೆ, ತೊಂದರೆ ಏನಿಲ್ಲ. ಸೊ ಈಗ ಇಮಿಡಿಯೇಟ್ ಪ್ರೂನಿಂಗ್ ಮಾಡ್ಬೇಕಂದ್ರೆ ಇಮಿಡಿಯೇಟ್ ಪ್ರೂನಿಂಗ್ ಮಾಡ್ಬೇಕು. ಈಗ ಜೂನ್ ಯಾವಾಗ ನಾವು ಹಾರ್ವೆಸ್ಟ್ ಮಾಡಿದ ನಂತರ ತತ್ಕ್ಷಣ ನಾವು ಇಮಿಡಿಯೇಟ್ ಪ್ರೂನಿಂಗ್ ಅನ್ನು ಮಾಡಬೇಕಾಗ್ತದೆ. ಈವನ್ ನೀವು ಹಾರ್ವೆಸ್ಟ್ ಮಾಡೋದು ಕೂಡ ಈಗೇನು ಪ್ಯಾನಿಕಲ್ ಇರ್ತಲ್ಲ, ಅದನ್ನು ಪ್ಯಾನಿಕಲ್ ತೆಗೆದ್ರು ಕೂಡ ಅದು ಕೂಡ ಒಂದು ರೀತಿ ನಿಮಗೆ ಪ್ರೂನಿಂಗ್ ಆದಂಗೆ. ಸೊ ಪ್ರೂನಿಂಗ್ ಮಾಡ್ಬೇಕಾದ್ರೂ ಕೂಡ ನಾವು ಬಹಳ ಪ್ರಾಮುಖ್ಯತೆ ಅಂತಂದ್ರೆ ಒಂದು 25 to 30% ಅಷ್ಟು ಬಯೋಮಾಸನ್ನು ತೆಗೆದುಕೊಳ್ಳೋದು. ಒಂದು ಸಾಧ್ಯ ಆದಷ್ಟು ಒಂದು 25-30% ಇರ್ತಕ್ಕಂಥ ಬಯೋಮಾಸ್ ಇದೆ, ಅದರ ಒಂದು 25-30% ಅಷ್ಟು ತೆಗೆದುಕೊಳ್ಳೋದು. ಹೋದ ವರ್ಷದಲ್ಲಿ ಏನೋ ಹೂ ಬಿಟ್ಟಿರುತ್ತೆ, ಕೆಲವೊಮ್ಮೆ ಇನ್ನೂ ಗೊತ್ತಾ ಹೇಳ್ಬೇಕಂದ್ರೆ ಹೋದ ವರ್ಷದಲ್ಲಿ ಏನು ಶೂಟ್ಗಳಲ್ಲಿ ಹೂ ಬಿಟ್ಟಿರುತ್ತೆ, ಆ ಶೂಟ್ಗಳನ್ನ ಒಂದು ಹೆಚ್ಚು ಕಡಿಮೆ 60-75% ಅಂತ ಶೂಟನ್ನ ಕಟ್ ಮಾಡ್ತಕ್ಕಂಥದ್ದು, ಆ ಥರ ಕಟ್ ಮಾಡ್ತದೆ. ಇನ್ನು ಅದ್ರ ಜೊತೆಗೆ ಇನ್ನೂ ಹೇಳ್ತೀನಿ. ನೆಕ್ಸ್ಟ್, ಈಗ ಅದರಲ್ಲಿ ಮತ್ತೆ ಇರ್ತೀವಿ ಸ್ಕರ್ಟಿಂಗ್ ಮಾಡ್ಕೊಂಥದ್ದು. ಅಂದ್ರೆ ಪ್ರಮುಖವಾಗಿ 4 ಹಂತದಲ್ಲಿ ನಾವು ಮಾಡ್ತೀವಿ. ಒಂದು ಸ್ಕರ್ಟಿಂಗ್, ಲೋ ಹ್ಯಾಂಗಿಂಗ್ ಬ್ರಾಂಚಸ್ ಅಂದ್ರೆ ಕೆಳಗಡೆ ಬೀಳ್ತಕ್ಕಂಥ ಬ್ರಾಂಚಸ್ಗಳನ್ನೆಲ್ಲ ಕಟ್ ಮಾಡ್ತಕ್ಕಂಥದ್ದು. ಅದು ಈ ರೀತಿಯಾಗಿ ಅಂದ್ರೆ ಗ್ರೌಂಡಿಗೆ ತಾಗಬಾರ್ದು ಆ ಹಣ್ಣು, ಅದರಲ್ಲಿ ಏನಾದ್ರೂ ಹಣ್ಣುಗಳು ಬಿಟ್ಟು ಕೆಳಗಡೆ ಬಿದ್ದಾಗ ಮಾತ್ರ ಅದು ಏನಾಯ್ತು, ಕೆಲವೊಮ್ಮೆ ಮಣ್ಣಿಗೆ ಬಿದ್ದುಬಿಟ್ಟು ಒಮ್ಮೊಮ್ಮೆ ಹಣ್ಣುಗಳು ಒಮ್ಮೊಮ್ಮೆ ರಾಟಿಂಗ್ ಆಗುತ್ತದು, ಬೇರೆ ಬೇರೆ ತೊಂದರೆಗಳಾಗೋದು, ಕಲ್ಚರಲ್ ಆಪರೇಷನ್ಸ್ ಮಾಡೋಕ್ಕಾಗ್ಲಾರ್ದಂಥದ್ದು, ಸ್ಪ್ರೇಯಿಂಗ್ ಮಾಡಲಾರ್ದು, ಇವೆಲ್ಲ ಬೇರೆ ಬೇರೆ ತೊಂದರೆಗಳು ಬರ್ತಾ ಇದ್ದವು. ಆ ಹಿನ್ನೆಲೆಯಲ್ಲಿ ಅದು ಏನು ಸ್ಕರ್ಟಿಂಗ್ ಅಂದ್ರೆ ಲೋ ಹ್ಯಾಂಗಿಂಗ್ ಬ್ರಾಂಚಸ್ ಇರಲ್ಲ ಅಂಥವನ್ನೆಲ್ಲ ತೆಗೆದು ಹಾಕ್ತಕ್ಕಂಥದ್ದು. ಅದು ಒಂದೇ ಆಪರೇಷನ್. ನೆಕ್ಸ್ಟ್, ನೆಕ್ಸ್ಟ್ ಅದನ್ನ ಇದರಲ್ಲಿ ಹೇಳ್ತೇನೆ ಎಲ್ಲಿ ಯಾವ ಭಾಗದಲ್ಲಿ ಮಾಡ್ಬೇಕಂತ ಹೇಳಿ. ನೆಕ್ಸ್ಟ್, ಓಕೆ, ಇಲ್ಲಿ ನೋಡ್ತೀವಿ ನಾವು ಯಾವಾಗಲೂ ಪ್ರೂನಿಂಗ್ ಮಾಡ್ಬೇಕಾದ್ರೆ ಸೊ ನಾ ಹೇಳಿದೆ 25ರಿಂದ 30% ಅಷ್ಟು ಏನೋ ಬಯೋಮಾಸನ್ನ ತೆಗೆಯುವಂಥದ್ದು. ತೆಗಿಬೇಕಾದ್ರೂ ಕೂಡ ಎಂತೆಂತ ತೆಗಿಬೇಕು. ಕೆಲವೊಂದು ಲೀಡರ್, ಕೆಲವೊಂದು ಮೇನ್ ಸ್ಟೆಮ್ ಕೂಡ ಜೊತೆಗೆ ಕಾಂಪೀಟ್ ಮಾಡ್ತಕ್ಕಂಥ ಕೆಲವೊಂದು ಶೂಟ್ಸ್ಗಳಿರ್ತವೆ, ಅಂಥವನ್ನ ತೆಗೆದುಹಾಕುವಂಥದ್ದು. ರೋಗ ರುಜಿ ಬಂದಂಥ ಶೂಟ್ಸ್ಗಳು ಇರ್ತಾವೆ, ಕೆಲವೊಮ್ಮೆ ಮಾಲ್ ಫಾರ್ಮೇಷನ್ ಆಗಿದಂಥ ಕೆಲವೊಂದು ಶೂಟ್ಗಳಿರ್ತಾವೆ, ಕೆಲವೊಮ್ಮೆ ಏನಾದರೂ ಸ್ಟೆಮ್ ಬೋರರ್ ಅಥವಾ ಏನಾದರೂ ಪ್ರಾಬ್ಲಮ್ಸ್ ಆಗಿ ಬಂದಂಥ ಶೂಟ್ಗಳಿರ್ತಾವೆ, ಕೆಲವೊಮ್ಮೆ ಬೇರೆ ಬೇರೆ ಕಾರಣಗಳಿಂದ ರೋಗ ಬಂದಂಥ ಶೂಟ್ಗಳನ್ನ ಅಂಥ ಶೂಟ್ಗಳನ್ನೆಲ್ಲ ಕ್ಲೀನ್ ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಮ್ಮೆ ಲೋ ಹ್ಯಾಂಗಿಂಗ್ ಅಂತಂದು ಆಗಲೇ ಹೇಳಿದೆ, ಕೆಲವೊಮ್ಮೆ ಸಕ್ಕರ್ಸ್ ಬರ್ತವೆ, ಕೆಲವೊಂದು ವರ್ಟಿಕಲ್ ಆಗಿ ಹೋಗ್ತಕ್ಕಂಥ ಶೂಟ್ಸ್ಗಳಿರ್ತಾವೆ, ಅಂಥ ಶೂಟ್ಗಳನ್ನ ತೆಗೆದು ಹಾಕುವಂಥದ್ದು. ಸೊ ಒಟ್ಟಾರೆಯಾಗಿ ಉದ್ದೇಶ ಏನಪ್ಪಾ ಅಂತಂದ್ರೆ ಎಲ್ಲ ಚೆನ್ನಾಗಿ ಜಾಸ್ತಿ ಒತ್ತಾಗಿರಬಾರ್ದು, ಶೂಟ್ಗಳು ಬಹಳ ಒತ್ತಾಗಿರಬಾರ್ದು, ಅಂಥವನ್ನ ಸ್ವಲ್ಪ ಪ್ರಮಾಣದಲ್ಲಿ ಶೂಟ್ಗಳು ವೆಜಿಟೇಟಿವ್ ಗ್ರೋತನ್ನು ಕಡಿಮೆ ಮಾಡಿ ನಾವು ಬೆಳಕಾಳಂಗೆ ನೋಡ್ಬೇಕು. ಸೊ ಕೆಲವೊಮ್ಮೆ ಹಂತದಲ್ಲಿ ಮೇಲ್ಗಡೆ ಟಾಪ್ ಓಪನ್ ಅನ್ನು ಮಾಡ್ಬೇಕಾಗುತ್ತೆ, ಕೆನಾಪಿ ಮೇಲ್ಗಡೆಯಿಂದ ಓಪನಿಂಗ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಏನೋ ವರ್ಟಿಕಲ್ ಆಗಿ ಕೆಲವೊಂದು ಬರ್ತಕ್ಕಂಥ ಶೂಟ್ಗಳು ಇರ್ತಾವೆ, ಅಂಥವನ್ನ ಕೆಳಗಡೆಯಿಂದನೇ ಕಟ್ ಮಾಡಿ ಮೇಲ್ಗಡೆ ಟಾಪಲ್ಲಿ ಓಪನ್ ಮಾಡುವಂಥದ್ದು. ಮೇಲ್ಗಡೆ ಓಪನ್ ಮಾಡಿದಾಗ ನಿಮಗೆ ಕಂಪ್ಲೀಟಾಗಿ ಒಳಗಡೆ ಲೈಟ್ ಪೆನೆಟ್ರೇಷನ್ ಆಗುವಂತೆ ನಾವು ನೋಡ್ಕೋಬೇಕಾಗುತ್ತೆ. ಆ ರೀತಿಯಾಗಿ ಕೂಡ ನಾವು ಪ್ರೂನಿಂಗನ್ನು ಮಾಡ್ಕೊಳ್ಳುವಂಥದ್ದು. ಸೊ ಒಟ್ಟಾರೆ ಇವೆಲ್ಲ ಮಾಡೋದ್ರ ಉದ್ದೇಶ ಅಲ್ಟಿಮೇಟ್ಲಿ ನಮಗೆ ಒಂದು ಬ್ಯಾಲೆನ್ಸ್ಡ್ ಗ್ರೋತ್ ಆಗಿರ್ಬೇಕಂತಂದೇಳಿ, ಅನಾವಶ್ಯಕವಾದಂಥ ಒಂದು ವೆಜಿಟೇಟಿವ್ ಗ್ರೋತನ್ನು ತೆಗೆದುಹಾಕುವಂಥ ಒಂದು ಪ್ರಮುಖ ಉದ್ದೇಶ. ನೆಕ್ಸ್ಟ್, ಇವು ಕೆಲವೊಮ್ಮೆ ಇಂಟರ್ಮಿಂಗ್ಲಿಂಗ್, ಕೆಲವೊಮ್ಮೆ ಒಂದಕ್ಕೊಂದು ಒತ್ತಾಗಿ ಬಂದಿರ್ತಾವೆ, ಕೆಲವೊಮ್ಮೆ ಬ್ರಾಂಚಸ್ ಇರ್ತಾವೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ, ಅಟ್ಲೀಸ್ಟ್ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 1 ಮೀಟರ್ ಸ್ಪೇಸ್ ಇರ್ಬೇಕು ಯಾವಾಗಲೂ, ಒಂದಕ್ಕೊಂದು ತಾಗಬಾರ್ದು. ಅಂಥ ಬ್ರಾಂಚಸ್ಗಳನ್ನ ಮರ್ಸಿಲೆಸ್ಲಿ ಅಂಥವನ್ನ ನೋಡದೆ ಕಟ್ ಮಾಡಿಬಿಡ್ಬೇಕು ಅವನ್ನೆಲ್ಲ ಅನಾವಶ್ಯಕವಂತ. ಅಲ್ಲಿ ನಾವು 25% ಅದನ್ನ ನೋಡುವಂಥ ಅವಶ್ಯಕತೆ ಇಲ್ಲ, ಅವನ್ನ ಕಂಪ್ಲೀಟಾಗಿ ಕಟ್ ಮಾಡಿ ರಿಮೂವ್ ಮಾಡಿ ತೆಗೆಯುವಂಥದ್ದು. ಕೆಲವೊಂದು ಮೇಲ್ಗಡೆ ಶೂಟ್ಸ್ಗಳು ಲೈಟ್ ಪೆನೆಟ್ರ್ ಆದಾಗ ಓಪನ್ ಮಾಡುವಂಥದ್ದು. ನೆಕ್ಸ್ಟ್, ಈ ಕೆಲವೊಂದು ಒತ್ತಾದ ಶೂಟ್ಸ್ಗಳಿರ್ತವೆ, ಜಾಸ್ತಿ ಒತ್ತಾಗಿರ್ತವೆ ಶೂಟ್ಸ್ಗಳು, ಎಕ್ಸ್ಪೋಸ್ ಆಗಲ್ಲ ಕಂಪ್ಲೀಟಾಗಿ ಸನ್ಲೈಟ್ಗೆ ಎಕ್ಸ್ಪೋಸ್ ಆಗಲಾರ್ದೆ ಒತ್ತಾಗಿ ಬೆಳೆದಂಥ ಶೂಟ್ಸ್ಗಳನ್ನು ಕೂಡ ನಾವು ಒಳಗಡೆಯಿಂದನೂ ಕೂಡ ಈ ಶೂಟನ್ನು ಕ್ಲೀನ್ ಮಾಡ್ಕೊಂಥದ್ದು. ಸೊ ಪ್ರತಿ ಯಾವುದೇ ಶೂಟನ್ನು ಕ್ಲೀನ್ ಮಾಡೋದಂಥ ಸಂದರ್ಭದಲ್ಲಿ ಅಥವಾ ಪ್ರೂನಿಂಗ್ ಮಾಡುವಂಥ ಸಂದರ್ಭದಲ್ಲಿ ಒಂದು ಏನಪ್ಪ ಇಂಪಾರ್ಟೆಂಟ್ ಅಂದರೆ ದೊಡ್ಡ ದೊಡ್ಡ ಕೆಲವೊಂದು ಪ್ರಿಕಾಷನ್ ತಗೋಬೇಕಾಗುತ್ತೆ. ಕೆಲವೊಮ್ಮೆ ಅಂದರೆ ಕೆಲವೊಂದು ರೋಗ, ಕೆಲವೊಂದು ಬೋರ್ಡೋ ಪೇಸ್ಟ್ಗಳನ್ನು ಸಿಂಪಡಣೆ ಮಾಡೋದ್ರ ಮುಖಾಂತರ ಕೂಡ ಅದರಲ್ಲಿ ಆಗ್ತಕ್ಕಂಥ ಕೆಲವೊಂದು ನಂಜು ಪ್ರಮಾಣವನ್ನು ಕೂಡ ಕಡಿಮೆ ಮಾಡುವಂಥದ್ದು. ನೆಕ್ಸ್ಟ್ ಈ ಥರ ಇರ್ತದೆ ಬಿಫೋರ್ ಪ್ರೂನಿಂಗ್ ಮತ್ತು ಆಫ್ಟರ್ ಪ್ರೂನಿಂಗ್. ಪ್ರೂನಿಂಗ್ ಆಗ್ತಕ್ಕಂಥ ಪೂರ್ವದಲ್ಲಿ ಮತ್ತು ಯಾವ ರೀತಿಯಾಗಿ ಗಿಡ ಇತ್ತು, ಸೊ ಪ್ರೂನಿಂಗ್ ಆದ ನಂತರ ಯಾವ ರೀತಿಯಾಗಿ ಗಿಡನ ನಾವು ಮಾಡಬೇಕು. ಸೊ ಒಂದೊಂದು 25% ಅಷ್ಟು ಗಿಡ ಬಯೋಮಾಸನ್ನ ಕಟ್ ಮಾಡುವಂಥದ್ದು. ನೆಕ್ಸ್ಟ್, ಇಲ್ಲೊಂದು ಕೆಲವೊಮ್ಮೆ ಅನಾವಶ್ಯಕವಾಗಿ ನಾವು ಜಾಸ್ತಿ ಕ್ರಾಪ್ ಒಮ್ಮೊಮ್ಮೆ ಅನಾವಶ್ಯಕವಾಗಿ ಜಾಸ್ತಿ ಇಟ್ಟಾಗ ಕೂಡ ಎಲೆಗಳು ಜಾಸ್ತಿ ಆದಾಗ ಕೂಡ ಅನಾವಶ್ಯಕವಾಗಿ ಹೂ ಬರುತ್ತೆ, ಒಮ್ಮೊಮ್ಮೆ ಸಿಕ್ಕಾಪಟ್ಟೆ ಹೂ ಇರುತ್ತೆ, ಆದರೆ ಉದುರುವಂಥ ಪ್ರಮಾಣ ಜಾಸ್ತಿ ಇರುತ್ತೆ ಮತ್ತು ಫ್ರೂಟ್ಸ್ ಕ್ವಾಲಿಟಿನೂ ಕೂಡ ಚೆನ್ನಾಗಿ ಬರೋಲ್ಲ ನಿಮಗೆ. ಯಾಕಂದ್ರೆ ಈಗ ಅಲ್ಲಿ ಸೋರ್ಸ್ ಟು ಸಿಂಕ್ ರೇಷಿಯೋ ಅಂತೀವಿ. ಸೋರ್ಸ್ ಟು ಸಿಂಕ್ ರೇಷಿಯೋ ಅಂದ್ರೆ ಒಂದು ಹಣ್ಣು ಬರ್ಬೇಕಂತಂದ್ರೆ 38 ಎಲೆಗಳು ಬರ್ಬೇಕಂತ ಇರ್ತದೆ. ಒಂದು 38 ಎಲೆಗಳು ಗಿಡದಲ್ಲಿ ಇತ್ತಂದ್ರೆ ಒಂದು ಹಣ್ಣನ್ನು ಸಪೋರ್ಟ್ ಮಾಡುವಂತ ಸಾಧ್ಯತೆ ಉಂಟು. ಅದಕ್ಕಿಂತ ಹೆಚ್ಚಾದ ಎಲೆಗಳಿತ್ತಂದ್ರೆ ಆ ಎಲೆಗಳಿಗೂ ಕೂಡ ಆಹಾರ ಸಪ್ಲೈ ಮಾಡೋಕ್ಕಾಗತ್ತೆ. ಹೊಸ ಎಲೆಗಳು ಡೆವಲಪ್ ಆಗ್ಬೇಕಂತಂದ್ರೆ ಅವುಗಳು ಕೂಡ ಆಹಾರ ಹೋಗ್ಬೇಕು, ಮತ್ತು ನೀವು ಕಾಯಿಗಳಿಗೂ ಕೂಡ ಆಹಾರ ಹೋಗ್ಬೇಕಾಗತ್ತೆ. ಆಗ ಸೋರ್ಸ್ ಟು ಸಿಂಕ್ ರೇಷಿಯೋ ಆಗಕ್ಕೆ ಅದ್ರ ಎರಡರ ಮೊದಲೇ ಕಾಂಪಿಟೇಷನ್ ಸ್ಟಾರ್ಟ್ ಆಗಿ ಕೆಲವೊಮ್ಮೆ ಕ್ವಾಲಿಟಿ ಇವನ್ ಫ್ಲವರ್ ಬಂದರೂ ಕೂಡ ನಿಮಗೆ ಕಾಯಿಗಳು ಸರಿಯಾಗಿ ಕಚ್ಚಲ್ಲ, ನೆಕ್ಸ್ಟ್ ಸರಿಯಾಗಿ ಬೆಳವಣಿಗೆ ಕೂಡ ಹೊಂದೋದಿಲ್ಲ. ನೆಕ್ಸ್ಟ್. ಸೊ ಈ ರೀತಿಯಾಗಿ ಗಿಡಗಳು ಒಟ್ಟಾರೆಯಾಗಿ ಈ ರೀತಿಯಾಗಿ ವೆಲ್ ಸ್ಪೇಸ್ ಆಗಿರ್ಬೇಕು, ಚೆನ್ನಾಗಿ ಲೈಟ್ ಬೀಳುವಂತ ಇದ್ದಾಗ ಮಾತ್ರ ನಾವು ಒಂದು ಒಳ್ಳೆಯ ಹೂವಿನ ಬೆಳವಣಿಗೆನ ಕಂಡುಬರೋದು. ನೆಕ್ಸ್ಟ್. ಇದು ಬೇರೆ ಬೇರೆ ಹಂತದಲ್ಲಿ ನಾವು ತೆಗೆದಂತ ಫೋಟೋಗಳು ಎಲ್ಲಿ ಪ್ರೂನಿಂಗ್ ಮಾಡಿದ ನಂತರ. ನೆಕ್ಸ್ಟ್. ಸೊ ಇವೆಲ್ಲ ಹೈಜಿನ್ ಅದು ಹೇಳಿದೆ ನಾನು ಹಾಗೇನೆ. ಯಾಕಂದ್ರೆ ಎಲ್ಲಿ ಬರ್ತಕ್ಕಂಥ ಕೆಲವು ಮಾರ್ಫಾರ್ಮ್ ಇರ್ತಕ್ಕಂಥವು ಪಿಗ್ ಈ ಥರಂಥ ಕೆಲವೊಂದು ಬ್ರಾಂಚಸ್ ಅನ್ನು ಕೂಡ ನಾವು ಪ್ರೂನ್ ಮಾಡಿ ತೆಗೆದು ಹಾಕುವಂಥದ್ದು. ನೆಕ್ಸ್ಟ್. ಸೊ ಸೆಕೆಂಡ್ ಪ್ರೂನಿಂಗ್ ಅನ್ನ ಕೆಲವೊಂದು ಹಂತದಲ್ಲಿ ಮಾಡ್ತಾರೆ. ಅದು ಏನು ಡಿಸೆಂಬರ್ ಹಂತದಲ್ಲಿ, ಒಂದು ಜೂನ್ ಜುಲೈ ಹಂತದಲ್ಲಿ ಮಾಡ್ತಕ್ಕಂಥ ಪ್ರೂನಿಂಗ್, ಇನ್ನೊಂದು ಡಿಸೆಂಬರ್ ಹಂತದಲ್ಲಿ ಅವರ್ ಬಿಫೋರ್ ಫ್ಲವರಿಂಗ್ ಹೂವು ಬರೋದಕ್ಕಿಂತ ಪೂರ್ವದಲ್ಲಿ ಕೆಲವೊಮ್ಮೆ ಸಣ್ಣ ಪುಟ್ಟ ಪ್ರೂನಿಂಗ್ ಅನ್ನು ಕೂಡ ತೆಗೆದುಕೊಳ್ತಾರೆ. ಸೊ ನಮ್ಮಲ್ಲಿ ಈ ಭಾಗದಲ್ಲಿ ಯಾರು ಮಾಡೋದಿಲ್ಲ, ಕೆಲವೊಂದು ಭಾಗದಲ್ಲಿ ಇದನ್ನ ಕಂಪಲ್ಸರಿ, ಫಾರ್ ಎಕ್ಸಾಂಪಲ್ ಆಂಧ್ರದಲ್ಲಿ ಇದನ್ನು ಕೂಡ ಪ್ರಾಕ್ಟೀಸ್ ಮಾಡ್ತಾರೆ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ ಮಿಡಲ್ ಆಫ್ ಡಿಸೆಂಬರ್ ಈಗ ಹೂವು ಈಗ ಹೊಸ ಅಲ್ಲಿ ಕೂಡ ಹ್ಯಾಂಗಿಂಗ್ ಯಾವ್ದಾದ್ರು ಲೋ ಹ್ಯಾಂಗಿಂಗ್ ಬ್ರಾಂಚಸ್ ಇದ್ರೆ, ಯಾವ್ದಾದ್ರು ತಳಕ್ ಹತ್ತಾ ಇದ್ರೆ ಅಂತ ಹ್ಯಾಂಗಿಂಗ್ ಬ್ರಾಂಚಸ್ ನ ತೆಗೆದು ಹಾಕುವಂಥದ್ದು. ಮತ್ತೆ ಕೆಲವೊಮ್ಮೆ ಹೊಸ ಚಿಗುರು ಬಂದಿರುತ್ತೆ, ಈಗ ಮಿಡಲ್ ಆಫ್ ಡಿಸೆಂಬರ್ ಕೆಲವೊಮ್ಮೆ ಹೂ ಬರಲಾರ್ದೆ ಚಿಗುರು ಬಂದ್ಬಿಡುತ್ತೆ. ಆ ಅಂತ ಚಿಗುರುಗಳನ್ನು ಕೂಡ ನಾವು ಏನಾದರೂ ಕಟ್ ಮಾಡಿದಂಥ ಪ್ರಸಂಗ ಇದ್ರೆ, ಕಟ್ ಮಾಡಿದ ನಂತರ ಅದಕ್ಕೆ ಅಲ್ಲಿ ಎನ್ವೈರ್ಮೆಂಟಲ್ ಕಂಡೀಷನ್ಸ್ ಏನಾದರೂ ಇದ್ರೆ, ಸರಿಯಾದ ಎನ್ವೈರ್ಮೆಂಟಲ್ ಕಂಡೀಷನ್ ಅಂದ್ರೆ ಲೋ ಟೆಂಪರೇಚರ್ ಇತ್ತು ಅಂತ ಸಂದರ್ಭದಲ್ಲಿ ಕೂಡ ಅಂಥ ಶೂಟ್ಗಳಲ್ಲಿ ನಮಗೆ ಮತ್ತೆ ಹೂ ಬರುವಂಥ ಸಾಧ್ಯತೆ ಉಂಟು. ಸೊ ಆ ಥರದಂಥ ಪ್ರಾಕ್ಟೀಸನ್ನು ಕೂಡ ಇವತ್ತು ಮಾಡುವುದು ಉಂಟು. ನೆಕ್ಸ್ಟ್. ಓಪನಿಂಗ್ ಅಲ್ಲಿ ಕೂಡ ಕೆಲವೊಮ್ಮೆ ಡಿಸೀಸ್ ಅಥವಾ ಆ ಥರ ಹಂತಿಂತ ಏನಾದರೂ ಇದ್ರೆ, ಕೆಲವೊಮ್ಮೆ ಲೋರಾಂತಸ್ ಅಂತಂದು ಹೇಳ್ಬಿಟ್ಟು ಕೆಲವು ಪ್ಯಾರಾಸೈಟ್ಸ್ಗಳು ಇರುತ್ತೆ, ಅಂಥವನ್ನು ಕೂಡ ನಾವು ಡಿಸೆಂಬರ್ ತಿಂಗಳಲ್ಲಿ ತೆಗೆದುಬಿಟ್ಟು ನಾವು ಹೈಜಿನ್ ಮೇಂಟೈನ್ ಗಿಡಗಳನ್ನ ಕ್ಲೀನ್ ಮಾಡ್ತಕ್ಕಂಥದ್ದು. ನೆಕ್ಸ್ಟ್. ನೆಕ್ಸ್ಟ್ ಹೊಸ ಚಿಗುರುಗಳನ್ನ ತೆಗೆದುಬಿಟ್ಟು ನೆಕ್ಸ್ಟ್ ಹೂ ಬರ್ಸಂತೆ. ನೆಕ್ಸ್ಟ್. ಇವಕ್ಕೆ ಬೇಕಾಗ್ತಕ್ಕಂಥ ಉಪಕರಣಗಳ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಸೊ ಮೇನ್ ಸಿಕೇಚರು ಮತ್ತೆ ನಮಗೆ ಪ್ರೂನಿಂಗ್ ಸಾಸ್ಗಳೆಲ್ಲ ಬೇಕಾಗುತ್ತೆ. ಈಗ ಬೇಗ ಈಗೀಗಂತೂ ದೊಡ್ಡ ದೊಡ್ಡ ಮಾಡಿಫೈಡ್ ಈಗೆಲ್ಲ ಏನೋ ಟ್ರಾಕ್ಟರ್ ಆಪರೇಟೆಡ್ ಕೆಲವೊಂದು ಪ್ರೂನರ್ಸ್ ಕೂಡ ಬಂದಿದೆ. ನೆಕ್ಸ್ಟ್.
ಕೆಲವೊಮ್ಮೆ ಇದ್ರದ್ದು ಇನ್ನು ಇವನ್ ಪ್ರೂನಿಂಗ್ ಅಂತಂದ್ರೆ ನಾನು ಹೇಳಿದೆ, ಇವತ್ತು ಅಲ್ಟಿಮೇಟ್ಲಿ ನಾವು ಟ್ರೀ ಸೈಜ್ ರಿಡಕ್ಷನ್ ನಮ್ಮ ಮೇನ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಆಗಿರುತ್ತೆ. ಅದನ್ನ ಕೆಲವೊಮ್ಮೆ ಕೆಲವೊಂದು ತಳಿಗಳನ್ನು ಕೂಡ ಉಪಯೋಗಿಸ್ಕೊಂಡು ನಾವು ಹೈ ಡೆನ್ಸಿಟಿಲಿ ಮಾಡ್ತೀವಿ. ಕೆಲವೊಂದು ಸಯಾನ್ ವೆರೈಟಿಗಳು ಹೈ ಡೆನ್ಸಿಟಿಲಿ ಯೋಗ್ಯವಾದಂಥ ಕೆಲವೊಂದು ಸಯಾನ್ ತಳಿಗಳನ್ನ ಕೂಡ ಯೋಗ್ಯವಾಗಿ ಇರ್ತಕ್ಕಂಥ ತಳಿಗಳನ್ನು ಕೂಡ ಉಪಯೋಗಿಸ್ಕೊಂಡು ಮಾಡ್ತಕ್ಕಂಥದ್ದು. ಅದ್ರಲ್ಲಿ ಅಮೃಪಾಲಿ ಇರ್ಬೋದು, ದಶೇರಿ ಇರ್ಬೋದು, ಈ ಥರದ ತಳಿಗಳನ್ನು ಕೂಡ ಉಪಯೋಗಿಸಿ ಗಿಡಗಳ ಒಂದು ಸ್ಟ್ರಕ್ಚರ್ ಕಡಿಮೆ ಮಾಡ್ತಕ್ಕಂಥದ್ದು. ಅದ್ರ ಜೊತೆಗೆ ರೂಟ್ ಸ್ಟಾಕ್ಗಳನ್ನು ಕೂಡ ಬೇರೆ ಸಸಿಗಳು ಏನಂತ ಹೇಳ್ತೀವಿ ನಾವು, ಅದರಲ್ಲಿ ಓಲೂರು, ತೋತಾಪುರಿ ರೆಡ್ ಸ್ಮಾಲು ಈ ಥರಂಥ ಕೆಲವೊಂದು ರೂಟ್ ಸ್ಟಾಕ್ಗಳನ್ನ ಉಪಯೋಗಿಸೋದ್ರೂ ಕೂಡ ನಾವು ಗಿಡಗಳ ಒಂದು ಆಕಾರ ಗಾತ್ರವನ್ನು ಕೂಡ ನಾವು ಕಡಿಮೆ ಮಾಡೋದು. ಅದರ ಹೊರತಾಗಿ ಕೂಡ ಇನ್ನೂ ಒಂದು ತಮಗೆಲ್ಲ ಗೊತ್ತಿದೆ, ಪ್ಯಾಕ್ಲೋಬುಟ್ರಾಜಲ್. ಇದನ್ನ ಹೆಚ್ಚಾಗಿ ರೈತರು ಕೆಲವೊಂದು ಭಾಗದಲ್ಲಿ ಪ್ಯಾಕ್ಲೋಬುಟ್ರಾಜಲ್ನ ಉಪಯೋಗಿಸ್ತಾರೆ. ಸೊ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಾಪಸ್ತಾರೆ. ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ಈಗಲೂ ಕೂಡ ರೈತರು ಉಪಯೋಗಿಸ್ತಾರೆ. ಪ್ಯಾಕ್ಲೋಬುಟ್ರಾಜಲ್ ಉಪಯೋಗಿಸೋದ್ರಿಂದ ಕೂಡ ಗಿಡಗಳಲ್ಲಿ ನಾವು ಗಿಡದ ಒಂದು ವೆಜಿಟೇಟಿವ್ ಗ್ರೋತನ್ನು ಸಪ್ರೆಸ್ ಮಾಡಿ ಅಲ್ಲಿ ಗಿಡಗಳ ಶೂಟ್ಗಳಲ್ಲಿ ಮ್ಯಾಚುರಿಟಿಯನ್ನು ಇಂಡ್ಯೂಸ್ ಮಾಡಿ ಮತ್ತು ಹೂ ಬರಲಿಕ್ಕೆ ನಾವು ಪ್ರಯತ್ನ ಕೂಡ ಮಾಡ್ತಕ್ಕಂಥದ್ದು. ಅದರಲ್ಲಿ ಪ್ರಮುಖವಾಗಿ ಪ್ಯಾಕ್ಲೋಬುಟ್ರಾಜಲ್ ಮತ್ತು ಸೈಕೋಸಿಲ್ ಈ ಎರಡು ಕೆಮಿಕಲ್ಗಳನ್ನ ಹೆಚ್ಚಾಗಿ ಉಪಯೋಗಿಸ್ತಾರೆ. ನೆಕ್ಸ್ಟ್ ಇದು ಉಪಯೋಗಿಸ್ತಕ್ಕಂಥ ಮೆಥಡ್. ಸೊ ನೆಕ್ಸ್ಟ್ ಶೂಟಲ್ಲಿ ಕಂಡೆನ್ಸೇಷನ್ ಆಗ್ತಕ್ಕಂಥದ್ದು, ಪ್ಯಾಕ್ಲೋಬುಟ್ರಾಜಲ್ದ ಎಫೆಕ್ಟ್ ಇವೆಲ್ಲ. ನೆಕ್ಸ್ಟ್ ಇದನ್ನ ನಾನೇ ಜಾಸ್ತಿ ಹೇಳೋಕ್ಕಲ್ಲ, ರೆಜ್ಯುನೇಷನ್ ಮಾಡ್ತಕ್ಕಂಥ ಇದು. ಕೊನೆಯದಾಗಿ ಎಲ್ಲಿ ನಮ್ಮ ತೋಟಗಳಲ್ಲಿ ಸನಾಯಿಲ್ ಸಾಯಿಲ್ಸ್ ಅಂತ, ಸನಾಯಿಲ್ ಆರ್ಚರ್ಡ್ಸ್ ಅಂತ ಹೇಳ್ತೀವಿ, ಎಲ್ಲಿ ಒತ್ತಾಗಿ ಬೆಳೆದಿದೆ, ಎಲ್ಲಿ ಲೈಟ್ ಇಲ್ಲ, ಕಂಪ್ಲೀಟ್ ಆಗಿ ಗಿಡಗಳನ್ನ ನಾವು ಕಟ್ ಮಾಡಬೇಕಾಗಿ, ಕಂಪ್ಲೀಟ್ ಆಗಿ ಗಿಡಗಳಿಂದ ಏನು ಪ್ರೊಡಕ್ಟಿವಿಟಿ ಇಲ್ಲ ನಮಗೆ ಅಂತ ಸಂದರ್ಭದಲ್ಲಿ ಬಹಳ ವರ್ಷದಂತ ಗಿಡದ 30-40 ವರ್ಷದ ಗಿಡದಲ್ಲಿ ಕಂಪ್ಲೀಟ್ ಆಗಿ ಗಿಡಗಳನ್ನ ರೆಜ್ಯುನೇಷನ್ ಮಾಡ್ತಕ್ಕಂಥ, ಹೊಸ ಗಿಡಗಳಾಗಿ ರೂಪಾಂತರಗೊಳಿಸ್ತಕ್ಕಂಥ ಒಂದು ಪ್ರಕ್ರಿಯೆ, ಅದಕ್ಕೆ ರೆಜ್ಯುನೇಷನ್ ಅಂತೀವಿ. ನೆಕ್ಸ್ಟ್ ಆ ಗಿಡದಲ್ಲಿ ನಾವೇನಾದ್ರೂ ಆ ಗಿಡಗಳು ಬೇಡಪ್ಪ, ಆ ತಳಿಗಳು ಬೇಡ ನಮಗೆ, ಆ ತಳಿಗಳನ್ನು ಕೂಡ ಚೇಂಜ್ ಮಾಡ್ಬೇಕಂತಂದ್ರೆ ನಾವು ಅಲ್ಲಿ ರೆಜ್ಯುನೇಟ್ ಮಾಡೋಂಥ ಶೂಟ್ಗಳಿಗೆ ಅದನ್ನ ಟಾಪ್ ವರ್ಕಿಂಗ್ ಮಾಡೋದಿಲ್ಲ, ಗ್ರಾಫ್ಟಿಂಗ್ ಮಾಡಿಬಿಟ್ಟು ಬೇರೆ ಬೇರೆ ಗಿಡಗಳನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡೋದು. ಈಗ ಒಬ್ಬ ರೈತರು ಒಬ್ರು ಇನ್ನೂ ಉತ್ತರ ಪ್ರದೇಶದಲ್ಲಿ ಒಬ್ರು ಒಂದೇ ಗಿಡದಲ್ಲಿ 300 ತಳಿಗಳನ್ನ ಮಾಡಿದ ಉದಾಹರಣೆ ಕೂಡ ಇದೇ ಮೆಥಡಿಂದ ಮಾಡಿದ್ರು. ನೆಕ್ಸ್ಟ್ ಅಲ್ಲಿ ಗಿಡ ಕಂಪ್ಲೀಟ್ ಗಿಡಗಳನ್ನ ಕಟ್ ಮಾಡುವಂಥದ್ದು, ಕಟ್ ಮಾಡಿದ ನಂತರ ಆ ಗಿಡಗಳಿಗೆ ಒಂದು ಬೋಡೋ ಪೇಸ್ಟನ್ನು ಅಪ್ಲಿಕೇಶನ್ ಮಾಡುವಂಥದ್ದು, ನಂತರ ಅದಕ್ಕೆ ಬೇಕಾದ ಇರಿಗೇಷನ್ ಮ್ಯಾನೇಜ್ಮೆಂಟು ಮತ್ತು ಇದು ಕಂಡೀಷನ್ಸ್ ಕೂಡ ಭಾಳ ಇಂಪಾರ್ಟೆಂಟ್ ಇರುತ್ತೆ. ಯಾವ ಹಂತದಲ್ಲಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದು ಕೂಡ ಭಾಳ ಕ್ರೂಷಿಯಲ್ ಆಗಿರುತ್ತೆ. ಅದಕ್ಕೆ ಬೇಕಾದ ನ್ಯೂಟ್ರಿಷನ್ ಎಲ್ಲವನ್ನು ಒಳಗೊಂಡಾಗಿ ನಾವು ಪ್ರತಿಯೊಂದನ್ನು ಇನ್ನೂ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದಾಗ ನಮಗೆ ಹೊಸ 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 ಗಿಡಗಳು ಬರುವಂಥ ಸಾಧ್ಯತೆ, ಹೊಸ ಗಿಡಗಳಾಗಿ ಉತ್ಪಾದನೆ ಮಾಡುವಂಥ ಸಾಧ್ಯತೆ ಕೂಡ ಇಂಥ ಗಿಡಗಳು ಹಳಿ ಗಿಡದಲ್ಲಿ ಸಾಧ್ಯತೆ ಇದೆ. ನೆಕ್ಸ್ಟ್ ಆ ಥರದ ಗಿಡಗಳಲ್ಲಿ ನಾವು ಹೊಸ ಹೊಸ ಚಿಗುರುಗಳು ಬಂದು ಬರ್ತಕ್ಕಂಥ. ನೆಕ್ಸ್ಟ್ ಇದು ಪ್ರೂನಿಂಗ್ ಮಾಡ್ತಕ್ಕಂಥ ಹೊಸ ಚಿಗುರುಗಳು ಏನು ಬರ್ತಾವಲ್ಲ ಕಟ್ ಮಾಡಿದ ಗಿಡದಲ್ಲಿ, ಆ ಗಿಡಗಳಿಗೆ ನಾವು ಮತ್ತೆ ನೆಕ್ಸ್ಟ್ ಅದಕ್ಕೆ ಗ್ರಾಫ್ಟಿಂಗ್ ಮಾಡಿ ಕಸಿ ಮಾಡಿಬಿಟ್ಟು ವೆಜ್ ಗ್ರಾಫ್ಟಿಂಗ್ ಮಾಡಿ ಅದರಲ್ಲಿ ನಮಗೆ ಬೇಕಾದಂಥ ತಳಿಗಳನ್ನು ರಿಪ್ಲೇಸ್ ಮಾಡುವಂಥದ್ದು.